ಹಲೋ ನಮಸ್ಕಾರ ದಿಸ್ ಇಸ್ ರಮೇಶ್ ಫಾರ್ ಈ ದಿನ ಇದು ಸ್ಟಾಕ್ ಮಾರ್ಕೆಟ್ದು ವೀಕ್ಲಿ ರಿಪೋರ್ಟ್ ಮಾರ್ಚ್ ತರ್ಟಿ ಫಸ್ಟ್ ಟು ಏಪ್ರಿಲ್ ಫೋರ್ತ್ ಸೊ ಈ ವಾರದಲ್ಲಿ ಆ್ಯಕ್ಚುಲಿ ಬಿ ಇನ್ನ ಲೈಕ್ ನಿಫ್ಟಿ ಶೆಡ್ ಅಬೌಟ್ ಸಿಕ್ಸ್ ಹಂಡ್ರೆಡ್ ಅಂಡ್ ಟೆನ್ ಪಾಯಿಂಟ್ಸ್ ಆ್ಯಂಡ್ ಇವತ್ತು ಫ್ರೈಡೆ ಇಟ್ ಸೆಲ್ಫ್ ನಾವು ತ್ರೀ ಹಂಡ್ರೆಡ್ ಆ್ಯಂಡ್ ಫಾರ್ಟಿ ಫೈವ್ ಪಾಯಿಂಟ್ಸ್ ಕೆಳಗೆ ಬಿದ್ದೆ ನಿನ್ನೆ ಫ್ರೈಡೆ ಲಾಸ್ಟ್ ಫ್ರೈಡೆ ಕ್ಲೋಸ್ ಆದಾಗ ವಿವರ್ ಟ್ವೆಂಟಿ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಆ್ಯಂಡ್ ನೈಂಟೀನ್ ಆ್ಯಂಡ್ ಇವತ್ತು ಕ್ಲೋಸ್ ಆದಾಗ ಟ್ವೆಂಟಿ ಟೂ ತೌಸಂಡ್ ನೈನ್ ಹಂಡ್ರೆಡ್ ಆ್ಯಂಡ್ ನೈನ್ ಕ್ಲೋಸ್ ಆಗಿದೆ ಸೊ ಆ್ಯಕ್ಚುಲಿ ಟ್ವೆಂಟಿ ಟು ತೌಸಂಡ್ ಏಯ್ಟ್ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಫೋರ್ ತನಕ ಹೋಗಿತ್ತು ಕೆಳಗೆ ದೆನ್ ಅದಾದಮೇಲೆ ಕೊನೆಗೆ ಮುಗಿಯೋದ್ರ ಮುಂಚೆ ಆ್ಯಕ್ಚುಲಿ ಟ್ವೆಂಟಿ ಟು ತೌಸಂಡ್ ನೈನ್ ಹಂಡ್ರೆಡ್ ಒಂದು ಸೈಕಲಾಜಿಕಲ್ ಸಪೋರ್ಟ್ಗೆ ಮೇಲ್ ಬಂದುಬಿಟ್ಟು ಕ್ಲೋಸ್ ಆಗಿದೆ ಸೊ ಟ್ವೆಂಟಿ ಟು ತೌಸಂಡ್ ನೈನ್ ಹಂಡ್ರೆಡ್ ಇಟ್ ಸೆಲ್ಫ್ ಇಸ್ ಆ್ಯಕ್ಚುಲಿ ಕ್ಯಾನ್ ಬಿ ಎ ಗುಡ್ ಸಪೋರ್ಟ್ ಫಾರ್ ದಿ ನೆಕ್ಸ್ಟ್ ವೀಕ್ ಸೊ ಸಪೋರ್ಟ್ಸ್ ಅಂತ ನೋಡ್ಕೊಂಬಂದರೆ ಟ್ವೆಂಟಿ ಟು ತೌಸಂಡ್ ನೈನ್ ಹಂಡ್ರೆಡ್ ಈಸ್ ಆ್ಯಕ್ಚುಲಿ ಎ ಗುಡ್ ಸಪೋರ್ಟ್ ಇಮಿಡಿಯೇಟ್ ಸಪೋರ್ಟ್ ಬಟ್ ಅದು ಅದೊಂದು ನೈನ್ ಪಾಯಿಂಟ್ಸ್ ಅಷ್ಟೇ ಇದೆ ಡಿಫ್ರೆನ್ಸು ಅದು ಬೀಳೋದಕ್ಕೆ ಏನು ಕಷ್ಟ ಆಗೋದಿಲ್ಲ ಅದಾದಮೇಲೆ ನಮ್ಮ ಗುಡ್ ಫ್ರೆಂಡ್ ಟ್ವೆಂಟಿ ಟು ತೌಸಂಡ್ ಏಯ್ಟ್ ಹಂಡ್ರೆಡ್ ಇಸ್ ಅವರ್ ಬೆಸ್ಟ್ ಫ್ರೆಂಡ್ ರೈಟ್ ಸೊ ಲಾಸ್ಟ್ ಟೈಮ್ ಕೆಳಗಡೆ ಬೀಳಬೇಕಾದ್ರೂ ಒಂದು ಎಂಟು ಸಲ ಆ್ಯಕ್ಚುಲಿ ಅದು ಟೆಸ್ಟ್ ಮಾಡ್ಕೊಂಡು ಪಿಯರ್ಸ್ ಮಾಡ್ತು ಮತ್ತು ವಾಪಸ್ ಬರಬೇಕಾದ್ರೂ ಇಟ್ ವಾಸ್ ಅ ರೆಸಿಸ್ಟೆನ್ಸ್ ಸೊ ಟ್ವೆಂಟಿ ಟು ತೌಸಂಡ್ ಏಯ್ಟ್ ಹಂಡ್ರೆಡ್ ಇಸ್ ಆ್ಯಕ್ಚುಲಿ ಅ ವೆರಿ ಗುಡ್ ಸಪೋರ್ಟ್ ಅದಾದಮೇಲೆ ಟ್ವೆಂಟಿ ಟು ತೌಸಂಡ್ ಫೈವ್ ಹಂಡ್ರೆಡ್ ಇಸ್ ದ ಥರ್ಡ್ ಸಪೋರ್ಟ್ ಸೊ ರೆಸಿಸ್ಟೆನ್ಸ್ ಮೇಲ್ಗಡೆ ಅಂತ ಹೇಳಿದ್ರೆ ಟ್ವೆಂಟಿ ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಸೊ ಬ ಈ ವಾರದಲ್ಲಿ ಸಿಕ್ಸ್ ಹಂಡ್ರೆಡ್ ನೈಂಟಿ ಪಾಯಿಂಟ್ಸ್ ಸಿಕ್ಸ್ ಹಂಡ್ರೆಡ್ ಆ್ಯಂಡ್ ಟೆನ್ ಪಾಯಿಂಟ್ಸ್ ಬಿದ್ದಿದ್ದಕ್ಕೆ ಮುಖ್ಯವಾದ ಕಾರಣ ಅಂದರೆ ಎಲ್ರಿಗೂ ಗೊತ್ತಿರೋ ಥರನೇ ಇಟ್ ಈಸ್ ದ ಇದು ಆ್ಯಕ್ಚುಲಿ ಟ್ರಂಪ್ ಅವ್ರದ್ದು ಟ್ಯಾರಿಫ್ ಇಂಪೋಸ್ ಮಾಡಿರೋದು ಸೊ ಏಪ್ರಿಲ್ ಸೆಕೆಂಡ್ ಆ್ಯಕ್ಚುಲಿ ಟ್ಯಾರಿಫ್ ಇಂಪೋಸ್ ಆಯಿತು ಅದಾಗಿದ ತಕ್ಷಣ ಎಲ್ಲ ಆಲ್ ಓವರ್ ದ ವರ್ಲ್ಡ್ ಎಲ್ಲ ಮಾರ್ಕೆಟ್ಸು ಬಿದ್ದಿದೆ ಸೊ ಯುರೋಪಿಯನ್ ಮಾರ್ಕೆಟ್ಸ್ ಬಿತ್ತು ಅಮೆರಿಕನ್ ಮಾರ್ಕೆಟ್ಸ್ ಬಿತ್ತು ಏಷ್ಯನ್ ಮಾರ್ಕೆಟ್ಸ್ ಬಿತ್ತು ಇಂಡಿಯನ್ ಮಾರ್ಕೆಟ್ಸು ಬಿದ್ದಿದೆ ಬಟ್ ರಿಲೇಟಿವ್ಲಿ ಆ್ಯಕ್ಚುಲಿ ಇಂಡಿಯನ್ ಮಾರ್ಕೆಟ್ಸ್ ಏಪ್ರಿಲ್ ಸೆಕೆಂಡ್ ಅದು ಬಿದ್ದಾಗ ನೆಕ್ಸ್ಟ್ ಡೇ ತುಂಬ ಬಿದ್ದಿರಲಿಲ್ಲ ಬಟ್ ಇವತ್ತು ಒಂದು ತ್ರೀ ಹಂಡ್ರೆಡ್ ಫಾರ್ಟಿ ಫೈವ್ ಪಾಯಿಂಟ್ಸ್ ಬಿದ್ದಿದೆ ಬಟ್ ಆ್ಯಕ್ಚುಲಿ ಏನಂತ ಹೇಳಿದ್ರೆ ಅಮೆರಿಕನ್ ಮಾರ್ಕೆಟ್ಸೇನೆ ಇನ್ ದ ಪಾಸ್ಟ್ ಇದು ಒಂದು ತಿಂಗಳಲ್ಲೇ ಆ್ಯಕ್ಚುಲಿ ಎವರ್ ಸೆನ್ಸ್ ಟ್ರಂಪ್ ಟ್ಯಾರಿಫ್ ಅಂತ ಅನೌನ್ಸ್ ಮಾಡಿದ್ಮೇಲೆ ತುಂಬಾ ಇದಾಗಿದೆ ಆ್ಯಕ್ಚುಲಿ ಬೇರೆ ಇದೆ ಇದು ಕ್ಯಾಪ್ ಎಲ್ಲ ಆಲ್ರೆಡಿ ಇಟ್ ಇಸ್ ಇನ್ ದ ಬೇರಿಷ್ ಸ್ಟೇಜ್ಗೆ ಹೋಗಿದೆ ಟ್ವೆಂಟಿ ಪರ್ಸೆಂಟ್ ಇಟ್ ಅ ಶೆಡ್ ನ್ಯಾಸ್ಡ್ಯಾಕ್ ಈಸ್ ಆಲ್ಸೋ ಇನ್ ಕ್ಲೋಸಿಂಗ್ ಕೈಂಡ್ ಆಫ್ ಕಮಿಂಗ್ ಕ್ಲೋಸರ್ ಟು ದ ಬೇರಿಶ್ ದಿಸ್ ಥಿಂಗ್ ಎಸ್ ಎನ್ ಪಿ ಫೈವ್ ಹಂಡ್ರೆಡ್ ದ ಬ್ರಾಡ್ ಬೇಸ್ಡ್ ಈಸ್ ಆಲ್ಸೋ ಇನ್ ಬ್ಯಾಡ್ ಶೇಪ್ ಇದು ಎಲ್ಲದಕ್ಕಿಂತ ಏನಂತ ಹೇಳಿದ್ರೆ ಟಾಪ್ ಸೆವೆನ್ ಮೆಗ್ನಿಫಿಸೆಂಟ್ ಸೆವೆನ್ ಅಂತ ಒಂದು ಹೇಳ್ತಾರೆ ಸೊ ಅಂದರೆ ದ ವರ್ಲ್ಡ್ಸ್ ಬೆಸ್ಟ್ ಸೆವೆನ್ ಸ್ಟಾಕ್ಸ್ ಬೆಸ್ಟ್ ಸೆವೆನ್ ಕಂಪ್ನೀಸ್ ಇನ್ ಟರ್ಮ್ಸ್ ಆಫ್ ದ ಇನ್ ಟರ್ಮ್ಸ್ ಆಫ್ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಆ್ಯಂಡ್ ಇನ್ ಟರ್ಮ್ಸ್ ಆಫ್ ದ ಬೆಸ್ಟ್ ಡಿವಿಡೆಂಡ್ಸ್ ಬೆಸ್ಟ್ ಗ್ರೋತ್ ಬಿಗ್ಗೆಸ್ಟ್ ಕಂಪನೀಸ್ ಇನ್ ದ ವರ್ಲ್ಡ್ ಅಂತ ಹೇಳಿದ್ರೆ ದೋಸ್ ಆರ್ ಇದು ಅಮೆಝ್ ಆ್ಯಪಲ್ ಅಮೆಝಾನ್ ಆಲ್ಫಬೆಟ್ ಮೆಟಾ ಮೈಕ್ರೋಸಾಫ್ಟ್ ಎನ್ ವಿ ಡಿ ಆ್ಯಂಡ್ ದೆನ್ ಟೆಸ್ಲಾ ಸೊ ದೀಸ್ ಸೆವೆನ್ ఆర్ ద మెగ్నిఫిసెంట్ సెవెన్ అంత ఈ సెవెన్గానే ఆక్చులి ఎస్ట్ షెడ్ అయితే నోడి ఏప్రిల్ సారి ఆపల్ లాస్ట్ అబౌట్ ఎయిట్ పర్సెంట్ అమెజాన్ లాస్ట్ అబౌట్ సెవెన్ పర్సెంట్ ఎన్ విడియా సిక్స్ పర్సెంట్ మెటా ఫైవ్ పర్సెంట్ మెటా అంతా విచ్ వాస్ ఫేస్బుక్ ఇనిషియలి అండ్ నౌ దే హ్ ఆక్సో పిక్డ్అప్ వాట్సాప్ మెస్లా ఇస్ ఈస్ ఫోర్ పర్సెంట్ ఆల్ఫబెట్ ఇస్ త్రీ పర్సెంట్ ఆల్ఫాబెట్ ఇస్ ద పేరెంట్ కంపెనీ ఆఫ్ గూగుల్ ಆ್ಯಂಡ್ ಮತ್ತು ಆಮೇಲೆ ಮೈಕ್ರೋಸಾಫ್ಟ್ ಇಸ್ ಟೂ ಪರ್ಸೆಂಟ್ ಸೊ ಇವರೇ ಆ್ಯಕ್ಚುಲಿ ಇಷ್ಟು ಬಿದ್ದಿದ್ದಾರೆ ಸೊ ವರ್ಲ್ಡ್ ಓವರ್ ಆ್ಯಕ್ಚುಲಿ ಇಟ್ ಆಸ್ ಟೇಕನ್ ಎ ಬಿಗ್ ಹಿಟ್ ಆ್ಯಂಡ್ ಅಲಾಂಗ್ ವಿತ್ ದಟ್ ಅಮೆರಿಕನ್ ಮಾರ್ಕೆಟ್ಸ್ ಹ್ಯಾವ್ ಆಲ್ಸೋ ಫಾಲೋ ಅನ್ ವೆರಿ ದಿಸ್ ಥಿಂಗ್ಸ್ ಸೊ ಸಿನ್ಸ್ ಆ್ಯಕ್ಚುಲಿ ಇದು ಎಲ್ಲದಕ್ಕೂ ಆ್ಯಕ್ಚುಲಿ ಟ್ರಂಪ್ ಟ್ಯಾರಿಫೇ ಇದಾಗಿರೋದ್ರಿಂದ ಸ್ವಲ್ಪ ಅವು ಅದ್ರ ಬಗ್ಗೆಯೂ ಒಂದು ಸ್ವಲ್ಪ ಕೈಂಡ್ ಆಫ್ ಲೇಟೆಸ್ಟ್ ಡೀಟೇಲ್ಸ್ ಅಬೌಟ್ ಆಲ್ ದ ಟ್ಯಾರಿಫ್ಸ್ ಅದೆಲ್ಲ ಮಾತಾಡ್ಕೊಂಡು ಬರೋಣ ಸೊ ದ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಆ್ಯಕ್ಚುಲಿ ಟ್ರಂಪ್ ಏನು ಹೇಳಿದ್ರು ಅಂತ ಹೇಳಿದ್ರೆ ನಾನು ಎಲ್ರಿಗೂ ಅವರವ್ರ ಕಂಟ್ರಿ ಫಸ್ಟ್ ಆಫ್ ಆಲ್ ಓಕೆ ಎಷ್ಟು ಕಂಪ್ನಿ ಎಷ್ಟು ಕಂಟ್ರೀಸ್ ಮೇಲೆ ಅವ್ರ ಟ್ಯಾರಿಫ್ ಇಂಪೋಸ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಒಂದಲ್ಲ ಎರಡಲ್ಲ ಐದಲ್ಲ ಹತ್ತಲ್ಲ ಹದಿನೈದಲ್ಲ ಇಪ್ಪತ್ತಲ್ಲ ಐವತ್ತೇಳು ಕಂಟ್ರೀಸ್ ಫಿಫ್ಟಿ ಸೆವೆನ್ ಕಂಟ್ರೀಸ್ ಮೇಲೆ ದೆ ಹಿ ಯಸ್ ಇಂಪೋಸ್ಡ್ ಟ್ಯಾರಿಫ್ಸ್ ಸೊ ವರ್ಲ್ಡ್ ಓವರ್ ಆ್ಯಕ್ಚುಲಿ ಒನ್ ನೈಂಟಿ ಫೈವ್ ಕಂಟ್ರೀಸ್ ಇದೆಯಂತೆ ಆ ಒನ್ ನೈಂಟಿ ಫೈವ್ ಕಂಟ್ರೀಸಲ್ಲಿ ಎಷ್ಟೊಂದು ಕಂಟ್ರೀಸ್ ಹತ್ತು ಸಾವಿರ ಜನ ಇಪ್ಪತ್ತು ಸಾವಿರ ಜನ ಆ ಥರ ಕಂಟ್ರೀಸು ಇದೆ ಸೊ ಅದೆಲ್ಲ ಬಿಟ್ಟರೆ ಐ ಥಿಂಕ್ ರಫ್ಲಿ ಅಬೌಟ್ ಒನ್ ಟ್ವೆಂಟಿ ಒನ್ ಥರ್ಟಿ ಇಸ್ ರಿಲೇಟಿವ್ಲಿ ಬಿಗ್ ಸೈಸ್ಡ್ ಕಂಟ್ರೀಸ್ ಅಂತ ಕಾಣುತ್ತೆ ಸೊ ಅದರಲ್ಲಿ ಹೆಚ್ಚು ಕಡಿಮೆ ಎಕ್ಸ್ಪೋರ್ಟ್ ಮಾಡೋ ಕಂಟ್ರೀಸ್ ಅಂತ ಹೇಳಿದ್ರೆ ಒಂದು ಅಷ್ಟೇ ಇರುತ್ತೆ ಹಂಡ್ರೆಡ್ ಕಂಟ್ರೀಸ್ ಇರುತ್ತೆ ಅದರಲ್ಲೊಂದು ಐವತ್ತೇಳು ಅಂತ ಹೇಳಿದ್ರೆ ಹೆಚ್ಚು ಕಡಿಮೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಆಫ್ ಆಲ್ ದ ಎಕ್ಸ್ಪೋರ್ಟಬಲ್ ಕಂಟ್ರೀಸ್ ಮೇಲೆ ಹಿ ಹ್ಯಾಸ್ ಇಂಪೋಸ್ಡ್ ಟ್ಯಾಕ್ಸಸ್ ಹಿ ಹ್ಯಾಸ್ ಇಂಪೋಸ್ ದ ಟ್ಯಾರಿಫ್ಸ್ ಸೊ ಬಟ್ ಅದರಲ್ಲಿ ಏನಂತ ಹೇಳಿದ್ರೆ ಓನ್ಲಿ ಗುಡ್ ಥಿಂಗ್ ದಟ್ ಹಿ ಹಸ್ ಡನ್ ಎಸ್ ಅಂದರೆ ಅವರೇ ಹೇಳ್ಕೊಳ್ಳೋ ಥರ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟೆಡ್ ನಾನು ಟ್ಯಾರಿಫ್ಸ್ ಅನೌನ್ಸ್ ಮಾಡಿದ್ದೀನಿ ಅಂತ ಹೇಳಿ ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ಇಂಡಿಯಾ ಇಂಡಿಯಾ ಮೇಲೆ ಅವ್ರು ಹೇಳ್ತಿರೋದು ಯು ಎಸ್ ಇಂದ ಇಂಪೋರ್ಟ್ ಆಗೋ ಆಲ್ ದ ಐಟಮ್ಸ್ ಮೇಲೆ ಇಂಡಿಯಾ ಆ್ಯಕ್ಚುಲಿ ಅವರು ಐವತ್ತು ನಾಲ್ಕು ಪರ್ಸೆಂಟ್ ಇಂಪೋರ್ಟ್ ಡ್ಯೂಟೀಸ್ ಹಾಕ್ತಾರೆ ಸೊ ನಾವು ಆ್ಯಕ್ಚುಲಿ ಟಿಟ್ ಫಾರ್ ಟ್ಯಾಟ್ ಮಾಡಬೇಕು ರೆಸಿಪ್ರೋಕಲ್ ಟ್ಯಾರಿಫ್ಸ್ ಮಾಡಬೇಕು ಅಂದರೆ ಐವತ್ನಾಲ್ಕು ಪರ್ಸೆಂಟ್ ಹಾಕಬೇಕಾಗಿತ್ತು ಬಟ್ ನಾವು ಅಷ್ಟು ಹಾಕ್ತಾ ಇಲ್ಲ ಟ್ವೆಂಟಿ ಸೆವೆನ್ ಪರ್ಸೆಂಟಿಗೆ ನಾವು ನಿಲ್ಲಿಸ್ತಾ ಇದ್ದೀವಿ ಅಂದರೆ ಫಿಫ್ಟಿ ಪರ್ಸೆಂಟ್ ಮಾತ್ರ ನಾವು ಈಗ ಸದ್ಯಕ್ಕೆ ಇದ್ದೀವಿ ಅಂತ ಹೇಳಿ ದ್ಯಾಟ್ ಇಸ್ ವಾಟ್ ಹಿ ಹ್ಯಾಸ್ ಸೆಟ್ ಆ್ಯಂಡ್ ಇದರಲ್ಲಿ ಏನು ತಮಾಷೆ ಅಂತ ಹೇಳಿದ್ರೆ ಆ್ಯಕ್ಚುಲಿ ಇವಾಗ ಟ್ಯಾರಿಫ್ಸ್ ಅನೌನ್ಸ್ ಮಾಡೋದು ಇದು ಅಂತ ಹೇಳಿದ್ರೆ ಆ್ಯಕ್ಚುಲಿ ದ ಬಿಗ್ಗೆಸ್ಟ್ ಥಿಂಗ್ ಇವ್ರಿಗೆ ಅಮೇರಿಕಾಗಿರೋದು ಕೈಂಡ್ ಆಫ್ ಬಿಗ್ಗೆಸ್ಟ್ ಚಾಲೆಂಜರ್ ಆರ್ ಬಿಗ್ಗೆಸ್ಟ್ ಕಾಂಪಿಟೇಟರ್ ಅಂತ ಹೇಳಿದ್ರೆ ಇಟ್ ಇಸ್ ಚೈನಾ ಬಿಕಾಸ್ ಅಮೇರಿಕಾ ಇಸ್ ದ ವರ್ಲ್ಡ್ಸ್ ಬಿಗ್ಗೆಸ್ಟ್ ಇನ್ ಟರ್ಮ್ ಲಾರ್ಜೆಸ್ಟ್ ಎಕಾನಮಿ ಆ್ಯಂಡ್ ಆಲ್ಸೋ ದ ಮೋಸ್ಟ್ ಪವರ್ಫುಲ್ ಕಂಟ್ರಿ ಇನ್ ದ ವರ್ಲ್ಡ್ ಅಂತ ಇದು ಇನ್ ಟರ್ಮ್ಸ್ ಆಫ್ ಮಿಲಿಟ್ರಿ ಇನ್ ಟರ್ಮ್ಸ್ ಆಫ್ ಸ್ಟ್ರಾಟಿಜಿಕ್ ಇನ್ ಟರ್ಮ್ಸ್ ಆಫ್ ಎರಿಥಿಂಗ್ ಸೊ ನಿಂಗೆ ಅದರಲ್ಲಿ ಆ್ಯಕ್ಚುಲಿ ಅವರು ಬ ಅದಾದಮೇಲೆ ನೆಕ್ಸ್ಟ್ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಇಟ್ ಈಸ್ ದ ಚೈನಾ ಬಿಕಾಸ್ ಇವರು ತರ್ಟಿ ಬಿಲಿಯನ್ ಡಾಲರ್ ತರ್ಟಿ ಟ್ರಿಲಿಯನ್ ಡಾಲರ್ಸ್ ಇಸ್ ದ ಇಕಾನಮಿ ಆಫ್ ಯು ಎಸ್ ಸೊ ಏಯ್ಟೀನ್ ಆ್ಯಂಡ್ ಹಾಫ್ ನೈನ್ಟೀನ್ ಟ್ರಿಲಿಯನ್ ಡಾಲರ್ಸ್ ಇಸ್ ದ ಎಕಾನಮಿ ಆಫ್ ಚೈನಾ ಸೊ ಚೈನಾ ಹತ್ತಿರ ಬರ್ತಾ ಇದ್ದಾರೆ ಅವರು ಮತ್ತು ಆಮೇಲೆ ಆ್ಯಕ್ಚುಲಿ ದ ಮೋಸ್ಟ್ ಅನದರ್ ಇಂಪಾರ್ಟೆಂಟ್ ಫ್ಯಾಕ್ಟರ್ ಇಸ್ ದಟ್ ಇವರು ಮುಂಚೆ ಒಂದು ದೇವರ್ ಆ್ಯಕ್ಚುಲಿ ಪಿಕಿಂಗ್ ಅಪ್ ಅರೌಂಡ್ ಟ್ವೆಂಟಿ ಫೈವ್ ಪರ್ಸೆಂಟ್ ಆಫ್ ದ ಒಪೆಕ್ ಆಯಿಲ್ನ ತಗೋತಿದ್ರು ಯು ಎಸ್ ಈಗ ಚೈನಾ ಇಸ್ ಸ್ಪೀಕಿಂಗ್ ಅಪ್ ಅಬೌಟ್ ತರ್ಟಿ ಫೈವ್ ಪರ್ಸೆಂಟ್ ಆಫ್ ಒಪೆಕ್ಸ್ ಆಯಿಲ್ ಸೊ ನಿಂಗೆ ಅದಕ್ಕೋಸ್ಕರ ಅಟ್ ಒನ್ ಸ್ಟೇಜ್ ಆಕ್ಚುಲಿ ಏನು ಪೆಟ್ರೋ ಡಾಲರ್ ಅಂತ ಏನು ಕರಿತಾ ಇದ್ರು ಅದು ಹೋಗ್ತಾ ಹೋಗ್ತಾ ಏನಾದರೂ ಪೆಟ್ರೋ ಯುವಾನ್ ಆಗಕ್ಕೆ ಒಂದು ಚಾನ್ಸಸ್ ಇದೆಯಾ ಅಂತ ಇದಿದೆ ಸೊ ಅದಕ್ಕೋಸ್ಕರ ಚೈನಾ ಮೇಲೆ ದೇ ಶುಡ್ ಬಿ ಆಕ್ಚುಲಿ ಗೆಟಿಂಗ್ ವರೀಡ್ ಸೊ ಆ ಥರ ದೊಡ್ಡ ದೊಡ್ಡ ಕಂಪನೀಸ್ ಕಂಟ್ರೀಸ್ ಮೇಲೆ ಇಫ್ ದೇ ಇಫ್ ದೇ ಇಂಪೋಸ್ ದ ಟ್ಯಾಕ್ಸಸ್ ಟ್ಯಾರಿಫ್ ದಟ್ ಇಸ್ ಅ ಡಿಫ್ರೆಂಟ್ ಮ್ಯಾಟರ್ ಬಟ್ ಇವ್ರು ಏನು ಮಾಡಿದ್ದಾರೆ ಒಂದು ಎರಡು ಚಿಕ್ಕ ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ ನೋಡಿ ಬಾಂಗ್ಲಾದೇಶ್ ಅಂಡ್ ಶ್ರೀಲಂಕಾ ಈಗ ಆಫ್ ಲೇಟ್ ಆ್ಯಕ್ಚುಲಿ ನಿಮ್ಗೆಲ್ರಿಗೂ ಗೊತ್ತಿರೋ ಥರನೇ ಬಾಂಗ್ಲಾದೇಶ್ ಆ್ಯಂಡ್ ಶ್ರೀಲಂಕಾ ವೆಂಟ್ ಇನ್ ಟು ವೆರಿ ಬ್ಯಾಡ್ ಟೈಮ್ಸ್ ಅವ್ರ ಇಕಾನಮಿ ಹ್ಯಾಸ್ ಗಾನ್ ಇನ್ ಟು ರಿಯಲ್ ಶಾಂಬಲ್ಸ್ ಅವ್ರ ಆ್ಯಕ್ಚುಲಿ ಜಿ ಡಿ ಪಿ ಇಸ್ ರಿಯಲಿ ರಿಯಲಿ ಪೂರ್ ಆ್ಯಂಡ್ ದೇ ಹ್ಯಾವ್ ಅ ಲಾಡ್ ಆಫ್ ಜಿಯೋ ಪೊಲಿಟಿಕಲ್ ಇಶ್ಯೂಸ್ ಅಂಡ್ ಎಲ್ಲನೂ ಸೊ ಇವರು ಯು ಎಸ್ ಏನು ಮಾಡಿದರೆ ತರ್ಟಿ ಸೆವೆನ್ ಪರ್ಸೆಂಟ್ ದೆ ಹ್ಯಾವ್ ಇಂಪೋಸ್ಡ್ ಟ್ಯಾಕ್ಸಸ್ ಆನ್ ಆಲ್ ದ ಕಮೋಡಿಟೀಸ್ ಕಮ್ಮಿಂಗ್ ಇನ್ ಟು ದ ಯು ಎಸ್ ವಿಚ್ ಇಸ್ ಗೆಟಿಂಗ್ ಎಕ್ಸ್ಪೋರ್ಟೆಡ್ ಟು ದ ಯು ಎಸ್ ಫ್ರಮ್ ಬಾಂಗ್ಲಾದೇಶ್ ಫಾರ್ಟಿ ಫೋರ್ ಪರ್ಸೆಂಟ್ ಆನ್ ದ ಶ್ರೀಲಂಕಾ ಸೊ ಇದು ಸ್ವಲ್ಪ ಅರ್ಥ ಆಗಲ್ಲ ಯಾಕಂತ ಹೇಳಿದ್ರೆ ಆಕ್ಚುಲಿ ನೀವು ಯಾರ ಮೇಲೆ ಇವಾಗ ಒಬ್ರು ರಿಚೆಸ್ಟ್ ಮ್ಯಾನ್ ಇನ್ ದ ವರ್ಲ್ಡ್ ಅಂತ ಹೇಳಿದ್ರೆ ದ ರಿಚೆಸ್ಟ್ ಮ್ಯಾನ್ ಒಂದುಬಿಟ್ಟು ಯಾರ ಮೇಲೆ ದ ಕ್ಯಾನ್ ಫೈಟ್ ಅಂತ ಹೇಳಿದ್ರೆ ಅನದರ್ ರಿಚ್ ಮ್ಯಾನ್ ಇನ್ ದ ವರ್ಲ್ಡ್ ಮೇಲೆ ಫೈಟ್ ಮಾಡ್ಬೋದು ದ ಪೂರೆಸ್ಟ್ ಪರ್ಸನ್ ಇನ್ ದ ವರ್ಲ್ಡ್ ಮೇಲೆ ಫೈಟ್ ಮಾಡ್ತಾ ಇದ್ರೆ ಸಮ್ ಹೌ ಇಟ್ ಡಸಂಟ್ ಲುಕ್ ದಟ್ ವೆರಿ ಗುಡ್ ಅದಾದಮೇಲೆ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಆ್ಯಕ್ಚುಲಿ ಇವರು ಯು ಎಸ್ ಹೇಳೋಕ್ಕೆ ಶುರು ಏನಂತ ಹೇಳಿದ್ರೆ ಇದು ಏಳು ಕಂಟ್ರೀಸ್ ನಮ್ಗೆ ಯಾರ್ಯಾರು ನಮಗೆಲ್ಲ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೋ ಅದರಲ್ಲಿ ಒಂದು ಹೆಚ್ಚು ಕಡಿಮೆ ನೈಂಟಿ ಪರ್ಸೆಂಟ್ ಆಫ್ ದ ಕಂಪನೀಸ್ ಆರ್ ಆಲ್ ದ ಕಂಟ್ರೀಸ್ ಆ್ಯಕ್ಚುಲಿ ಅವರು ದೇ ಹ್ಯಾವ್ ಟ್ರೇಡ್ ಸರ್ಪ್ಲಸ್ ಅಂತ ಹೇಳಿದರೆ ಯು ಎಸ್ ಇಸ್ ಇಂಪೋರ್ಟಿಂಗ್ ಮೋರ್ ಫ್ರಮ್ ದೋಸ್ ಕಂಟ್ರೀಸ್ ಆ್ಯಂಡ್ ಎಕ್ಸ್ಪೋರ್ಟಿಂಗ್ ಲೆಸ್ ಟು ದೋಸ್ ಕಂಟ್ರೀಸ್ ಅಂತ ಹೇಳಿ ಸೊ ಅದಕ್ಕೋಸ್ಕರ ಯು ಎಸ್ ಇಸ್ ಹ್ಯಾವಿಂಗ್ ಎ ಟ್ರೇಡ್ ಡೆಫಿಸಿಟ್ ಓಕೆ ವಿತ್ ಆಲ್ ದಿಸ್ ಕಂಟ್ರೀಸ್ ಅಂತ ಹೇಳಿ ದಟ್ ಈಸ್ ವಾಟ್ ವಾಸ್ ಇಸ್ ಅಗ್ರಿಮೆಂಟ್ ಸೊ ವಾಸ್ ಒನ್ ಆಫ್ ದ ಇಶ್ಯೂಸ್ ಎಕ್ಸಾಂಪಲ್ ಹೇಳಬೇಕು ಅಂತ ಹೇಳಿದ್ರೆ ಇಂಡಿಯಾ ಇಂಡಿಯಾ ಇಸ್ ಆ್ಯಕ್ಚುಲಿ ಎಕ್ಸ್ಪೋರ್ಟಿಂಗ್ ಅಬೌಟ್ ಎಕ್ಸ್ಪೋರ್ಟಿಂಗ್ ಏಯ್ಟಿ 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 ಫೈವ್ ಬಿಲಿಯನ್ ಡಾಲರ್ಸ್ ವರ್ತ್ ಆಫ್ ಕಮೋಡಿಟೀಸ್ ಟು ದ ಯು ಎಸ್ ಆ್ಯಂಡ್ ಎಷ್ಟು ಇಂಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ರಫ್ಲಿ ಅಬೌಟ್ ಫಾರ್ಟಿ ಅಬೌಟ್ ತರ್ಟಿ ಫೈವ್ ಟು ತರ್ಟಿ ಏಟ್ ಬಿಲಿಯನ್ ಇಸ್ ವರ್ಟ್ ದೇ ಆರ್ ಇಂಪೋರ್ಟಿಂಗ್ ಸೊ ಹಂಗಂದ್ರೆ ಆ್ಯಕ್ಚುಲಿ ಬ ಇಂಡಿಯಾ ಹ್ಯಾಸ್ ಗಾಟ್ ಎ ಟ್ರೇಡ್ ಸರ್ಪ್ಲಸ್ ಸೊ ವೆರ್ ಆಸ್ ಯು ಎಸ್ ಇಸ್ ಗಾಟ್ ಎ ಟ್ರೇಡ್ ಡೆಫಿಸಿಟ್ ವರ್ಸಸ್ ಇಂಡಿಯಾ ಸೊ ಆ ಥರ ಇರೋ ಕಂಟ್ರೀಸ್ ಮೇಲೆ ಅವರು ಬ ಇದು ಮಾಡಿದ್ರೆ ಇಂಪೋಸ್ ಟ್ರಾಫ್ ಇದು ಅಂದರೆ ಟ್ಯಾರಿಫ್ ಇಂಪೋಸ್ ಮಾಡಿದ್ರೆ ಅದು ಬೇರೆ ಪ್ರಶ್ನೆ ಬಟ್ ಇವ್ರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ದೆರ್ ಆರ್ ಆ್ಯಕ್ಚುಲಿ ಫೋರ್ ಆರ್ ಫೈವ್ ಡಿಫ್ರೆಂಟ್ ಕಂಟ್ರೀಸ್ ನಾನು ಎಕ್ಸಾಂಪಲ್ಸ್ ಕೊಡ್ತೀನಿ ಅವ್ರ ಮೇಲೆಲ್ಲೂ ಆ್ಯಕ್ಚುಲಿ ಯು ಎಸ್ ಈಸ್ ಎಕ್ಸ್ಪೋರ್ಟಿಂಗ್ ಆ್ಯಕ್ಚುಲಿ ಮೋರ್ ಆ್ಯಂಡ್ ಇಂಪೋರ್ಟಿಂಗ್ ಲೆಸ್ ಫ್ರಮ್ ದೆಮ್ ಆ ಥರ ಕಂಟ್ರೀಸ್ ಯಾವ್ದಾವು ಅಂತ ಹೇಳಿದರೆ ಯು ಕೆ ಆಸ್ಟ್ರೇಲಿಯಾ ಯು ಎ ಇ ಆ್ಯಂಡ್ ಅರ್ಜೆಂಟೀನಾ ಸೊ ಅವ್ರ ಮೇಲೆ ಆ್ಯಕ್ಚುಲಿ ಟ್ಯಾರೇಫ್ ಇಂಪೋಸ್ ಮಾಡೋದು ಬೇಕಾಗೇ ಇರಲಿಲ್ಲ ಅವ್ರ ಮೇಲೂ ಇಂಪೋಸ್ ಮಾಡಿದ್ದಾರೆ ಸೊ ಅಕ್ರಾಸ್ ದ ಬೋರ್ಡ್ ಅಕ್ರಾಸ್ ದ ಕೈಂಡ್ ಆಫ್ ಜಿಯೋಗ್ರಫಿ ಎಲ್ಲರ ಮೇಲೂ ದೇ ಹ್ಯಾವ್ ಇಂಪೋಸ್ಡ್ ಟ್ಯಾರಿಫ್ಸ್ ಆ್ಯಂಡ್ ದಿಸ್ ಈಸ್ ಅ ಲಿಟಲ್ ಕೈಂಡ್ ಆಫ್ ಯುನೋ ಬ್ಯಾಡ್ ಸ್ಟೇಟ್ ಆಫ್ ಅಫೇರ್ಸ್ ಸೊ ಇವಾಗ ನೆಕ್ಸ್ಟ್ ವಾಟ್ ಹಿ ಯಾಸ್ ಆಲ್ಸೋ ಕಮ್ಯುನಿಕೇಟೆಡ್ ಇಸ್ ದಟ್ ನಾನು ಯಾರ್ಯಾರ ಮೇಲೆ ನಾವು ಇದು ಮಾಡಿದ್ದೆವು ನಾವು ಆ್ಯಕ್ಚುಲಿ ಟ್ಯಾರಿಫ್ ಅನೌನ್ಸ್ ಮಾಡಿದ್ದೆವು ಅಕಸ್ಮಾತ್ ಏನಾದರೂ ಆ ಕಂಟ್ರೀಸು ಇಫ್ ದೇ ಆ್ಯಕ್ಚುಲಿ ಅನೌನ್ಸ್ ರಿಟಾಲಿಯೇಟ್ರಿ ಟ್ಯಾರಿಫ್ಸ್ ಸೊ ಹಂಗೆ ಮಾಡಿದಾಗ ವಾಟ್ ವಿ ವಿಲ್ ಡೂಸ್ ವಿಲ್ ಕಂಟಿನ್ಯೂ ಟು ಕೀಪ್ ಪುಟಿಂಗ್ ಮೋರ್ ಟ್ಯಾರೆಫ್ಸ್ ಆನ್ ದೇಮ್ ಅಂತ ಹೇಳಿ ಈ ಇಸ್ ಕೈಂಡ್ ಆಫ್ ಯುನೋ ರಿಯಲಿ ಬ್ಲೋನ್ ದ ಇನೋ ಕ್ಯಾಂಡ್ ಟ್ರೇಡ್ ವಾರ್ ಕಾಂಚ್ ಅಂತ ಇದು ಸೊ ಅಂದ್ರೆ ಶಂಕನಾದ ಅಂತ ವಾಟ್ ಎವರ್ ವಿ ಟಾಕ್ ಅಬೌಟ್ ರೀ ಅಟ್ ದ ಸೇಮ್ ಟೈಮ್ ಇನ್ನೊಂದು ಏನು ಮಾಡಿದ್ದಾರೆ ಅಂದರೆ ಐ ಹ್ಯಾವ್ ಲೆಫ್ಟ್ ದ ಡೋರ್ ಲಿಟಲ್ ಅಜಾರ್ ಅಂತ ಹೇಳಿದ್ರೆ ನಾನು ಫುಲ್ಲು ನಾನು ಆ್ಯಕ್ಚುಲಿ ಆ ಕಂಟ್ರೀಸ್ ಮೇಲೆಲ್ಲ ಡೋರ್ ಫುಲ್ಲಿ ಸ್ಲ್ಯಾಮ್ ಮಾಡಿಲ್ಲ ಒಂದು ಚೂರು ಓಪನ್ ಮಾಡಿಬಿಟ್ಟಿದ್ದೀನಿ ಅಕಸ್ಮಾತ್ ಏನಾದರೂ ಆ ಕಂಟ್ರೀಸೂ ಅವರೂ ನಮ್ಮ ಆ್ಯಕ್ಚುಲಿ ಟ್ರೇಡ್ ಸರ್ಪ್ಲಸ್ ಟ್ರೇಡ್ ಬ್ಯಾಲೆನ್ಸಿಂಗ್ ಏನೋ ಏನಾದರೂ ಮಾಡೋದಕ್ಕೆ ಅವರು ಬಂದು ಅವರು ನಮ್ಮ ಮೇಲೆ ಆ್ಯಕ್ಚುಲಿ ಇಂಪೋರ್ಟ್ ಡ್ಯೂಟೀಸ್ ಎಲ್ಲ ಕಡಿಮೆ ಮಾಡಿ ಎಲ್ಲ ಮಾಡಿದರೆ ನಾನು ಬಂದ್ಬಿಟ್ಟು ಸ್ವಲ್ಪ ರಿಮೂವ್ ಮಾಡ್ತೀನಿ ಅಥವಾ ಕಟ್ಟು ಮಾಡ್ತೀನಿ ಅಂತ ಹೇಳಿ ದಟ್ ಈಸ್ ಆಲ್ಸೋ ಸಮಥಿಂಗ್ ಇಸ್ ಅನೌನ್ಸ್ಡ್ ಈಗ ಇದು ಏನಾಗುತ್ತೆ ಇಂಪ್ಯಾಕ್ಟ್ ಏನಾಗುತ್ತೆ ಇವರು ಇದರಿಂದ ಅಂತ ಹೇಳಿದ್ರೆ ಇದು ಎರಡು ಥರ ಇದಾಗುತ್ತೆ ಒಂದು ಆ್ಯಕ್ಚುಲಿ ಫಸ್ಟ್ ಇಂಪ್ಯಾಕ್ಟ್ ವಿ ವಿಲ್ ಟಾಕ್ ಅಬೌಟ್ ದ ಯು ಎಸ್ ನೋಡ್ಕೊಂಡು ಬರೋಣ ಸೊ ನಿಮಗೆ ಯು ಎಸ್ ಅಲ್ಲಿ ಏನಾಗುತ್ತೆ ಫಸ್ಟ್ ಆ್ಯಂಡ್ ಮೋಸ್ಟ್ ಇಸ್ ವೆನ್ ಇವರ ಟ್ಯಾರಿಫ್ಸ್ ಎಲ್ಲ ಇನ್ಕ್ರೀಸ್ ಇದು ಮಾಡಿರೋದ್ರಿಂದ ಅಲ್ಲಿ ಲ್ಯಾಂಡಿಂಗ್ ಕಾಸ್ಟ್ ಆ್ಯಕ್ಚುಲಿ ಪರ್ಟಿಕ್ಯುಲರ್ಲಿ ಟು ದ ಯು ಎಸ್ ಇಂಪೋರ್ಟರ್ಸ್ಗೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರೆ ಅವ್ರಿಗೆ ಲ್ಯಾಂಡಿಂಗ್ ಕಾಸ್ಟ್ ಜಾಸ್ತಿ ಆಗುತ್ತೆ ಅವ್ರ ಲ್ಯಾಂಡಿಂಗ್ ಕಾಸ್ಟ್ ಜಾಸ್ತಿ ಆಗಿರೋದ್ರಿಂದ ಅವ್ರಿಗೆ ಮೂರೇ ಆಪ್ಷನ್ಸ್ ಅವ್ರ ಮುಂದೆ ಇರೋದು ಒಂದೇನಂತ ಹೇಳಿದ್ರೆ ಅವ್ರ ಲ್ಯಾಂಡಿಂಗ್ ಕಾಸ್ಟ್ ಎಷ್ಟು ಎಕ್ಸ್ಟ್ರಾ ಆಗುತ್ತೋ ಅದನ್ನು ಹಾಗೆ ಪಾಸ್ ಓವರ್ ಮಾಡಿ ಯು ಎಸ್ ಕನ್ಸ್ಯೂಮರ್ಸ್ಗೆ ಆ ಪರ್ಟಿಕ್ಯುಲರ್ ಇಂಪೋರ್ಟೆಡ್ ಐಟಮ್ಸ್ ಎಲ್ಲಾನು ಬೆಲೆ ಜಾಸ್ತಿ ಮಾಡಿಬಿಡೋದು ಸೊ ಆ ಥರ ಒಂದು ಮಾಡೋದು ಮಾಡೋದು ಹಂಗೆ ಮಾಡೋದ್ರಿಂದ ಏನಾಗುತ್ತೆ ಇನ್ಫ್ಲೇಷನ್ ಇದಾಗುತ್ತೆ ಸೊ ಅಂದರೆ ದ ಪ್ರೈಸಸ್ ಆಫ್ ಆಲ್ ದ ಕಮೋಡಿಟೀಸ್ ಎಲ್ಲಾನು ಎಸ್ಪೆಷಲಿ ಆಲ್ ದ ಇಂಪೋರ್ಟೆಡ್ ಕಮೋಡಿಟೀಸ್ ಎಲ್ಲಾನು ಅದೆಲ್ಲ ಇನ್ಕ್ರೀಸ್ ಆಗಿ ಶುರು ಆಗುತ್ತೆ ಆ್ಯಂಡ್ ಅಕಸ್ಮಾತ್ ಏನಾದರೂ ಇಫ್ ದರ್ ಇಸ್ ನೋ ಅದರ್ ಆಲ್ಟರ್ನೇಟಿವ್ ಅಂತ ಹೇಳಿದ್ರೆ ಎಲ್ಲರೂ ಇದನ್ನು ಕೊಂಡ್ಕೊಳ್ಳೇಬೇಕು ಅಂತ ಹೇಳಿದಾಗ ಅವಾಗ ಅವ್ರಿಗೆ ಜಾಸ್ತಿ ಆ್ಯಕ್ಚುಲಿ ಅವ್ರು ಜಾಸ್ತಿ ಬೆಲೆ ಕೊಟ್ಟು ಕೊಂಡ್ಕೊಬೇಕಾಗಿರೋ ಪರಿಸ್ಥಿತಿ ಬರುತ್ತೆ ಈಗ ಎರಡನೇದು ಏನು ಮಾಡ್ಬೋದು ಅವರು ಇಂಪೋರ್ಟರ್ಸ್ ಅಂತ ಹೇಳಿದ್ರೆ ಬೇಡ ನಾನು ಹಂಗಾರೆ ಆ ಥರ ನಾನು ಬೆಲೆ ಏರಿಕೆಗೆ ನಾನು ಬಿಡೋದಿಲ್ಲ ನಾನೇ ಆ್ಯಕ್ಚುಲಿ ಅದು ಎಕ್ಸ್ಟ್ರಾ ಕಾಸ್ಟನ್ನು ನಾನೇ ಅಬ್ಸರ್ವ್ ಮಾಡ್ಕೊಂಬಿಡ್ತೀನಿ ಆಮೇಲೆ ಅವ್ರಿಗೆ ಇವರಿಗೆಲ್ಲ ಯು ಎಸ್ ಕನ್ಸ್ಯೂಮರ್ಸ್ಗೆಲ್ಲ ಅಷ್ಟೇ ಬೆಲೆ ಇಟ್ಟಿರ್ತೀನಿ ಅಂತ ಹೇಳಿದ್ರೆ ಅವಾಗ ಏನಾಗುತ್ತೆ ಈ ಪರ್ಟಿಕ್ಯುಲರ್ ಇಂಪೋರ್ಟರ್ಸ್ಗೆ ಅವರ ಲೈನ್ ಆ್ಯಂಡ್ ಬಾಟಮ್ ಲೈನ್ಸ್ ಎಲ್ಲ ಅವ್ರಿಗೆ ಅಂದರೆ ರೆವಿನ್ಯೂ ಆ್ಯಂಡ್ ಪ್ರಾಫಿಟ್ಸ್ ಅದೆಲ್ಲ ಅಫೆಕ್ಟ್ ಆಗುತ್ತೆ ಅದೆಲ್ಲ ಅಫೆಕ್ಟ್ ಆಗಿಬಿಟ್ಟು ಅವರ ಕಂಪ್ನಿ ಸ್ಲೋ ಡೌನ್ ಹಾಕೋ ಚಾನ್ಸಸ್ ಇದೆ ಅದಾದಮೇಲೆ ಅಲ್ಲಿಂದ ಏನಾದರೂ ಜಾಬ್ ಕಟ್ಸು ಅನ್ಎಂಪ್ಲಾಯ್ಮೆಂಟ್ ಪರ್ಸೆಂಟೇಜ್ ಇನ್ಕ್ರೀಸ್ ಆಗೋದು ಅದೆಲ್ಲನೂ ಪ್ರಾಬ್ಲಮ್ ಆಗುತ್ತೆ ಮೂರನೇದು ಏನಂತ ಹೇಳಿದ್ರೆ ಅವರು ಮೇ ಸ್ವಿಚ್ ಓವರ್ ಇವಾಗ ಇಂಡಿಯಾ ಇವಾಗ ಇವರು ಟ್ರಂಪ್ ಅಂದ್ಕೊಂಡಿರೋದೇ ಅಂತ ಹೇಳಿದ್ರೆ ನಾನು ಈ ಥರ ಟ್ಯಾರೆಫ್ಸ್ ಅನೌನ್ಸ್ ಮಾಡಿದ್ರೆ ಎಲ್ಲರೂ ನಮ್ಮ ಕಂಟ್ರಿನಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ಶುರು ಮಾಡ್ತಾರೆ ಅಮೇರಿಕಾನಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ಶುರು ಮಾಡ್ತಾರೆ ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗುತ್ತೆ ಜಿ ಡಿ ಪಿ ಜಾಸ್ತಿ ಆಗುತ್ತೆ ನಮ್ಮ ಡೆಟ್ಸ್ ಕಡಿಮೆ ಆಗುತ್ತೆ ಅಂತ ಹೇಳಿ ಬಟ್ ಆನ್ ದ ಕಾಂಟ್ರರಿ ಇನ್ನೊಂದು ಏನು ಮಾಡ್ಬೋದು ಅಂತ ಹೇಳಿದ್ರೆ ಇವರು ಇವರೆಲ್ಲ ಎಲ್ಲ ನಾನು ಎಲ್ಲ ಇದು ಅಂದರೆ ಟ್ಯಾ ಯಾರು ಟ್ಯಾರಿಫ್ ಹೆವಿ ಆಗಿರೋ ಕಂಟ್ರೀಸ್ನ ಬಿಟ್ಬಿಟ್ಟು ಟ್ಯಾರಿಫ್ ಲೋ ಇರೋ ಕಂಟ್ರೀಸ್ ಮೇಲೆ ದೇ ಕ್ಯಾನ್ ಶಿಫ್ಟ್ ದ ಮ್ಯಾನುಫ್ಯಾಕ್ಚರಿಂಗ್ ಆ ಥರ ಮಾಡಲಿಕ್ಕೂ ಚಾನ್ಸಸ್ ಇದೆ ಸೊ ಹಂಗಂದರೆ ಯು ಎಸ್ ಅಲ್ಲೇ ನೆಸಸರಿಲಿ ಮ್ಯಾನುಫ್ಯಾಕ್ಚರ್ ಇನ್ಕ್ರೀಸ್ ಆಗುತ್ತೆ ಅನ್ನೋ ಒಂದು ಇದು ಇಲ್ಲದೆ ಈ ಥರ ಶಿಫ್ಟಿಂಗ್ ಅವೆ ಫ್ರಮ್ ಇಂಡಿಯಾ ಟು ಸಮ್ ಅದರ್ ಕಂಟ್ರೀಸ್ ಫಾರ್ ಎಕ್ಸಾಂಪಲ್ ಸೊ ಆ ಥರ ಎಲ್ಲಾದರೂ ಕೂಡ ಹೋಗ್ಬೋದು ಅವರು ಸೊ ಆ ಥರನೂ ಒಂದು ಒಂದು ಪಾಸಿಬಿಲಿಟಿ ಇದೆ ಸೊ ಇದೆಲ್ಲ ದಾಟಿ ನಾಲ್ಕನೇದು ಅಂತ ಹೇಳಿದ್ರೆ ಅಲ್ಲಿ ಯು ಎಸ್ ಅಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಶುರು ಮಾಡೋದು ಬಟ್ ಆದರೆ ಇದು ಲಾಸ್ಟ್ ಮೂರನೇದು ನಾಲ್ಕನೇದು ನಾನು ಹೇಳಿದ್ದು ಇದು ಆಗಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಳತ್ತೆ ಅಲ್ಲಿ ಅಚ್ಚು ಹೆಚ್ಚು ಕಡಿಮೆ ಒಂದು ಒನ್ ಆ್ಯಂಡ್ ಹಾಫ್ ಇಯರ್ಸ್ ಟೂ ಇಯರ್ಸ್ ಆದ್ರೂ ಆಗುತ್ತೆ ಸೊ ಇದ್ರ ಮಧ್ಯೆ ಏನಾಗುತ್ತೆ ಅಂತ ಹೇಳಿದ್ರೆ ದೆರ್ ಆರ್ ಟೂ ತ್ರೀ ಪ್ರಾಬ್ಲಮ್ಸ್ ಫಾರ್ ದ ಯು ಎಸ್ ಸೊ ಒನ್ ಈಸ್ ಇನ್ಫ್ಲೇಷನ್ ಇಟ್ ಕೆನ್ ಆ್ಯಕ್ಚುಲಿ ಪ್ರೈಸಸ್ ವಿಲ್ ಕೀಪ್ ಗೋಯಿಂಗ್ ಅಪ್ ಗ್ಯಾಲಪಿಂಗ್ ಸೆಕೆಂಡ್ ಈಸ್ ಆ್ಯಕ್ಚುಲಿ ಬಿಕಾಸ್ ಆಫ್ ದ್ಯಾಟ್ ದೇರ್ ಕ್ಯಾನ್ ಬಿ ಡಿಮ್ಯಾಂಡ್ ಕಡಿಮೆ ಆಗೋಗ್ಬಿಟ್ಟು ಮತ್ತೆಲ್ಲ ಸ್ಪೆಂಡಿಂಗ್ ಪೊಟೆನ್ಷಿಯಲ್ ಕಡಿಮೆ ಆಗೋಗ್ಬಿಟ್ಟು ಸ್ಲೋ ಡೌನ್ ಆಗಲಿಕ್ಕೆ ಚಾನ್ಸಸ್ ಇದೆ ಸ್ಲೋ ಡೌನ್ ಆಗ್ಬಿಟ್ಟು ಮತ್ತೆ ಸ್ಟ್ಯಾಗ್ನೇಷನ್ ಆಗುತ್ತೆ ಈ ಸ್ಟ್ಯಾಗ್ನೇಷನ್ ಆ್ಯಂಡ್ ಇನ್ಫ್ಲೇಷನ್ ಎರಡಕ್ಕೂ ಸೇರಿನೆ ಆ್ಯಕ್ಚುಲಿ ಒಂದು ಸ್ಟ್ಯಾಕ್ ಫ್ಲೇಷನ್ ಅಂತ ಒಂದು ಹೊಸ ಒಂದು ಟರ್ಮ್ ಆಲ್ಸೋ ಕೊಟ್ಟಿದ್ದಾರೆ ಆಮೇಲೆ ಇದಲ್ಲದೆ ಆ್ಯಕ್ಚುಲಿ ಈ ಥರ ಎಲ್ಲ ಹಾಗೆ ಎಲ್ಲ ಆದಾಗ ಆಬ್ವಿಯಸ್ಲಿ ಅನ್ಎಂಪ್ಲಾಯ್ಮೆಂಟ್ ಪರ್ಸೆಂಟೇಜ್ ಇನ್ಕ್ರೀಸು ಆಗುತ್ತೆ ಆಮೇಲೆ ಅದಾದಮೇಲೆ ಯು ಎಸ್ ಮಾರ್ಕೆಟ್ಸ್ ಡೆಫಿನೆಟ್ಲಿ ಇವಾಗ ಆಲ್ರೆಡಿ ಬಿದ್ದಿದೆ ಯು ಎಸ್ ಮಾರ್ಕೆಟ್ಸ್ ವಿಲ್ ಕಂಟಿನ್ಯೂ ಟು ಫಾಲ್ ಸೊ ಬಿಕಾಸ್ ದರ್ ಆರ್ ಲಾಟ್ ಆಫ್ ಕಂಪನೀಸ್ ಆ್ಯಕ್ಚುಲಿ ಆ್ಯಪಲ್ ಫಾರ್ ಎಕ್ಸಾಂಪಲ್ ಆ್ಯಪಲ್ ಅವರು ಎಷ್ಟೋ ಅವ್ರದ್ದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ನಲ್ಲ ಒಂದು ದೇ ಹ್ಯಾವ್ ಆ್ಯಕ್ಚುಲಿ ಮೂಡ್ ಟು ಆಲ್ ಓವರ್ ದ ವರ್ಲ್ಡ್ ಸೊ ಈಗ ಚೈನಾನಲ್ಲಿ ಜಾಸ್ತಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಮತ್ತು ಆಮೇಲೆ ಇಂಡಿಯಾನಲ್ಲೂ ಮಾಡ್ತಿದ್ರು ಇನ್ಫ್ಯಾಕ್ಟ್ ಆ್ಯಕ್ಚುಲಿ ಏನಾಯಿತು ಅಂತ ಹೇಳಿದ್ರೆ ದೇರ್ ಇಸ್ ಸಮಥಿಂಗ್ ಅಲ್ಲಿ ಕೋವಿಡ್ ಬಂದಾಗ ಮೆನಿ ಆಫ್ ದ ಯುರೋಪಿಯನ್ ಆ್ಯಕ್ಚುಲಿ ಮೆನಿ ಯುರೋಪಿಯನ್ ಕಂಟ್ರೀಸ್ ಆ್ಯಂಡ್ ದೆನ್ ದ ಪರ್ಟಿಕ್ಯುಲರ್ಲಿ ಅಮೆ ಚೈನಾ ಪ್ಲಸ್ ಒನ್ ಅಂತ ಹೇಳಿ ಒಂದು ಸ್ಟ್ರಾಟಜಿ ಒಂದು ಫಾರ್ಮುಲೇಟ್ ಮಾಡ್ಕೊಂಡ್ರು ಅಂದರೆ ಇದಾಗಿ ಚೈನಾ ಪ್ಲಸ್ ಒನ್ ಅಂತ ಹೇಳಿದ್ರೆ ಇನ್ಸ್ಟೆಡ್ ಆಫ್ ಕಂಪ್ಲೀಟ್ ರಿಲಯನ್ಸ್ ಆನ್ ಚೈನಾ ಚೈನಾ ಒಂದು ಕಂಟ್ರಿ ಮೇಲೆ ನಾವು ತು ತುಂಬ ಯಾಕಂದರೆ ಅವ್ರದ್ದು ಲೇಬರ್ ವಾಸ್ ಎಕ್ಸ್ಟ್ರೀಮ್ಲಿ ಚೀಪ್ ಅಲ್ಲಿ ಚೈನಾನಲ್ಲಿ ಅದರ್ ದ್ಯಾನ್ ದಟ್ ಮ್ಯಾನುಫ್ಯಾಕ್ಚರಿಂಗ್ ತುಂಬ ಚೆನ್ನಾಗಿತ್ತು ಇಂಜಿನಿಯರಿಂಗ್ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಸೆಟಪ್ ಎಲ್ಲ ಚೆನ್ನಾಗಿದೆ ಮತ್ತು ಆಮೇಲೆ ಅಲ್ಲಿ ಟೆಕ್ನಾಲಜಿ ಚೆನ್ನಾಗಿ ಯೂಸ್ ಮಾಡ್ತಾರೆ ಎಲ್ಲ ಇರೋದ್ರಿಂದ ನೀವು ಅಲ್ಲೇ ಎಲ್ಲನೂ ಮಾಡ್ಕೋತಿದ್ರು ಇವರು ಬಟ್ ಆವಾಗ ಅಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಅಲ್ಲಿ ಕೋವಿಡ್ ಎಲ್ಲ ಬಂದಾಗ ದೇ ಸ್ಟಾರ್ಟೆಡ್ ಆಲ್ಸೋ ಎಕ್ಸ್ಪ್ಲೋರಿಂಗ್ ಅದರ್ ಕಂಟ್ರೀ ಸೊ ಚೈನಾ ಪ್ಲಸ್ ಅದರ್ ಕಂಟ್ರೀಸು ಇಟ್ಕೊಳ ಅಂದ್ ಅಂತ ಚೈನಾ ಪ್ಲಸ್ ಒನ್ ಸ್ಟ್ರಾಟಜಿ ಅಂತ ಒಂದು ದೇ ಸ್ಟಾರ್ಟೆಡ್ ಫಾರ್ಮುಲೇಟಿಂಗ್ ಸೊ ಹಾಗಾಗಿನೇ ಇಂಡಿಯಾನಲ್ಲೂ ಇವಾಗ ನೋಡಿ ಐಫೋನ್ ಐಫೋನ್ ಆ್ಯಪಲ್ ಆ್ಯಕ್ಚುಲಿ ಸೆಲ್ಸ್ ಅ ಲಾರ್ಡ್ ಆಫ್ ಐಫೋನ್ ಮೇಜರ್ ಪರ್ಸೆಂಟೇಜ್ ಆಫ್ ದ ಐಫೋನ್ಸ್ ಆರ್ ಮ್ಯಾನುಫ್ಯಾಕ್ಚರ್ಡ್ ಇನ್ ಇಂಡಿಯಾ ಆಮೇಲೆ ಅದು ವಾಪಸ್ ಆ್ಯಕ್ಚುಲಿ ಇಟ್ ಇಸ್ ಗೋಯಿಂಗ್ ಇನ್ ಟು ಅಮೇರಿಕಾ ಸೊ ಆ ಥರ ಹೋದಾಗ ಅದ್ರ ಮೇಲೂ ಆ್ಯಕ್ಚುಲಿ ಟ್ಯಾಕ್ಸಸ್ ಹಾಕ್ತಾ ಇದಾರೆ ಇವರು ಅಂದರೆ ಟ್ಯಾರಿಫ್ಸ್ ಹಾಕ್ತಾ ಇದಾರೆ ಸೊ ಇವಾಗ ಏನಾಗ್ತಿದೆ ಅಂತ ಹೇಳಿದರೆ ಎಷ್ಟೊಂದು ಅಮೆರಿಕನ್ ಕಂಪನೀಸೇ ಆ್ಯಕ್ಚುಲಿ ಅವರೇನೆ ದೇ ಆರ್ ದೇ ಆರ್ ಆ್ಯಕ್ಚುಲಿ ಇಂಪೋರ್ಟಿಂಗ್ ಲಾಡ್ ಆಫ್ ಐಟಮ್ಸ್ ವಿಚ್ ದೇ ರಿಕ್ವೈರ್ ಆರ್ ದೇ ಆರ್ ಗೆಟಿಂಗ್ ಲಾಡ್ ಆಫ್ ಮ್ಯಾನುಫ್ಯಾಕ್ಚರಿಂಗ್ ಡನ್ ಇನ್ ದ ಅದರ್ ಪಾರ್ಟ್ಸ್ ಆಫ್ ದ ವರ್ಲ್ಡ್ ಆ್ಯಂಡ್ ದೆನ್ ದೇ ಆರ್ ಬ್ರಿಂಗಿಂಗ್ ಇಟ್ ಇನ್ ಟು ಅಮೆರಿಕ ಟು ಸೆಲ್ ಸೊ ಆ ಥರ ತುಂಬ ಮಾಡ್ತಿದ್ದಾರೆ ಬಿಕಾಸ್ ಟು ಟು ಯೂಸ್ ದ ಪ್ರೈಸ್ ಅಡ್ವಾಂಟೇಜ್ ಅಂತ ಹೇಳಿ ದ್ಯಾಟ್ ಈಸ್ ಎಕ್ಸಾಕ್ಟ್ಲಿ ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಏನಾದರೂ ಒಂದು ಸಿಕ್ಸ್ ಹಂಡ್ರೆಡ್ ಎಷ್ಟು ಒಂದು ಸಿಕ್ಸ್ ಹಂಡ್ರೆಡ್ ಡಾಲರ್ಸ್ಗೆ ಏನಾದರೂ ಒಂದು ಒಂದು ಐ ಐಫೋನ್ ಏನಾದರೂ ಸೇಲ್ ಆಗುತ್ತೆ ಅಮೇರಿಕಾನಲ್ಲಿ ಅಂತ ಹೇಳಿದರೆ ಅದ್ರಲ್ಲಿ ಅದನ್ನು ಇಂಡಿಯಾನಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ಕೊಂಡಾಗ ಹಂಡ್ರೆಡ್ ಅಂಡ್ ಟ್ವೆಂಟಿ ಹಂಡ್ರೆಡ್ ಅಂಡ್ ಫಾರ್ಟಿ ಡಾಲರ್ಸಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿಬಿಡುತ್ತೆ ಸೊ ಅದನ್ನು ತೊಗೊಂಡು ಹೋಗ್ಬಿಟ್ಟು ಅಮೆರಿಕ ತಗೊಂಡು ಹೋಗ್ಬಿಟ್ಟು ಅಲ್ಲಿಂದ ದೇ ಆ್ಯಕ್ಚುಲಿ ಕೀಪ್ ಎ ವೆರಿ ಬಿಗ್ ಮಾರ್ಜಿನ್ ಆ್ಯಂಡ್ ದೇ ಆರ್ ಸೆಲ್ಲಿಂಗ್ ಸೊ ಹಾಗಾಗಿ ದಟ್ ಈಸ್ ದಿ ಕೈಂಡ್ ಆಫ್ ಅಡ್ವಾಂಟೇಜ್ ದೇ ಆರ್ ಆಲ್ರೆಡಿ ಹ್ಯಾವಿಂಗ್ ಅದನ್ನು ದೇ ವಿಲ್ ಪ್ರಾಬಬ್ಲಿ ಗೆಟ್ ಇನ್ ಟು ದೋಸ್ ಇಶ್ಯೂ ಸೊ ಅವರೆಲ್ಲ ತುಂಬ ಪ್ರಾಬ್ಲಮ್ ಆಗಿ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಇದಾಗೆ ಆ ಥರ ಆಗ್ಲಿಕ್ಕೆ ಜಾಸ್ತಿ ಚಾನ್ಸಸ್ ಇದೆ ಏನು ಎರಡು ಪಾಸಿಬಿಲಿಟೀಸ್ ಎರಡು ಪಾಸಿಟಿವ್ಸ್ ಔಟ್ ಆಫ್ ದಿಸ್ ಅಂತ ಹೇಳಿದ್ರೆ ಹೈ ಕಸ್ಟಮ್ಸ್ ರೆವಿನ್ಯೂ ಸೊ ದೇ ಆರ್ ಗೋಯಿಂಗ್ ಟು ಗೆಟ್ ಮೋರ್ ರೆವಿನ್ಯೂಸ್ ಇನ್ ಇನ್ ಟರ್ಮ್ಸ್ ಟರ್ಮ್ಸ್ ಆಫ್ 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 ದ ದ ಕಸ್ಟಮ್ ಸೊ ಆಮೇಲೆ ಇಸ್ ಪಾಸಿಬಿಲಿಟಿ ರಿವೈವಿಂಗ್ ಮ್ಯಾನುಫ್ಯಾಕ್ಚರಿಂಗ್ ಅಂತ ಅಂತ ಹೇಳಿ ಐ ಸೆಡ್ ಅದಾಗತ್ತೆ ವಾಟ್ ವಾಟ್ ವಿಲ್ ಬಿಕಾಸ್ ಆಗತ್ತೆ ನೋಡ್ಕೊಂಡ್ ಬಂದ್ರೆ ಇಂಡಿಯಾ ಒಂದು ಒಂದು ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಸೆವೆನ್ ಪರ್ಸೆಂಟ್ స్టిల్ ఆక్చులి వి ఆర్ నాట్ వెరీ బ్యాడ్లీ అఫెక్టెడ్ ఆక్చులి వెన్ కంపేర్డ్ టు అదర్ ఏష్యన్ కంట్రీస్ లైక్ ఫార్ ఎక్సాంపల్ చైనా చైనా కంబోడియా బాంగ్లాదేశ్ శ్రీలంక అండ్ దెన్ మలేషియా ఇవ్వ కంపేర్ మాక్చువలి అవర్ పర్సంటేజ్ ఇస్ నాట్ దట్ వెరీ బిగ్ ಓಕೆ ಹಾಗಂತ ಹೇಳಿ ಆ್ಯಕ್ಚುಲಿ ವಿ ಆಲ್ಸೋ ವಾಂಟ್ ಟು ಇದು ಏನಕ್ಕೆ ಅಂತ ಕೂಡ ಸ್ವಲ್ಪ ತಿಳ್ಕೊಂಬರೋಣ ಸೊ ಬಿಕಾಸ್ ಯಾವುದು ರೀ ನಮ್ಮದು ಎಕ್ಸ್ಪೋರ್ಟ್ಸ್ ಇಂಪೋರ್ಟ್ಸ್ ಅದೆಲ್ಲ ಇದು ಇದಾಗ್ಬಿಟ್ಟು ಟ್ರೇಡ್ ಡೆಫಿಸಿಟ್ಸ್ ಟ್ರೇಡ್ ಸರ್ಪ್ಲಸ್ ಎಷ್ಟಿದೆ ಮತ್ತು ಆಮೇಲೆ ಯಾವುದು ಹೆಚ್ಚು ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ ಇಂಪೋರ್ಟ್ ಮಾಡ್ತೀವಿ ಅದನ್ನು ಸ್ವಲ್ಪ ತಿಳ್ಕೊಂಡ್ರೆ ದ್ಯಾಟ್ ವಿಲ್ ಆಲ್ಸೋ ಹೆಲ್ಪ್ ಅಸ್ ಅಂತ ಹೇಳಿ ಸೊ ದ ಫಸ್ಟ್ ಒನ್ ಇಸ್ ಇನ್ ಟರ್ಮ್ಸ್ ಆಫ್ ದ ದ ಪರ್ಸೆಂಟೇಜ್ ಆಫ್ ಎಕ್ಸ್ಪೋರ್ಟ್ಸ್ ಅಂಡ್ ಇಂಪೋರ್ಟ್ಸ್ ಟು ದ ಯು ಎಸ್ ಇಂಡಿಯಾ ಎಷ್ಟು ಮಾಡ್ತಿದೆ ಅಂತ ಹೇಳಿ ಸೊ ಅಲ್ಲಿ ನಾನು ಆ್ಯಕ್ಚುಲಿ ಐ ಆಮ್ ಟೇಕಿಂಗ್ ಟೂ ಡಿಫ್ರೆಂಟ್ ಟೈಮ್ ಲೈನ್ಸ್ ಸೊ ದ ಫಿನಾನ್ಷಿಯಲ್ ಇಯರ್ ಟೂ ತೌಸಂಡ್ ಫೋರ್ಟೀನ್ ಫಿಫ್ಟೀನ್ ಆ್ಯಂಡ್ ನೆಕ್ಸ್ಟ್ ಇಸ್ ಟು ನ ದ ಫಿನಾನ್ಷಿಯಲ್ ಇಯರ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ಸ್ ಅಂದರೆ ಟೆನ್ ಇಯರ್ ಒನ್ ಡಿಕೇಡಲ್ಲಿ ಸೊ ಇವಾಗ ಟ್ವೆ ಇಯರ್ ಟ್ವೆಂಟ ಟೂ ತೌಸಂಡ್ ಫೋರ್ಟೀನ್ ಫಿಫ್ಟೀನಲ್ಲಿ We, uh, India was exporting around 12.1% um, of all the exports to the US. That is it has increased to 18%. And uh, imports in the munche, 5.1% of all the imports we were importing from the US. That is only increased to 6.4%. So this is the basic problem actually for Trump because he says that. ದ ಇಂಡಿಯಾ ಹ್ಯಾಸ್ ಆಲ್ವೇಸ್ ರಿಮೈನ್ಡ್ ಎ ಟ್ರೇಡ್ ಸರ್ಪ್ಲಸ್ ಕಂಟ್ರಿ ಅಗೇನ್ಸ್ಟ್ ಯು ಎಸ್ ಅಂತ ಹೇಳಿ ಅದಕ್ಕೆ ಇನ್ನೊಂದು ಎಕ್ಸಾಂಪಲ್ ಏನಂತ ಹೇಳಿದ್ರೆ ದೆನ್ ಐ ಆ್ಯಕ್ಚುಲಿ ಹ್ಯಾವ್ ದಿ ಇನು ದ ಟ್ರೇಡ್ ಸರ್ಪ್ಲಸ್ ಡೇಟಾ ಸೊ ಸಿಸ್ ಅಗೈನ್ ಐಮ್ ಹ್ಯಾವಿಂಗ್ ಟೂ ತೌಸಂಡ್ ಟ್ವೆಂಟಿ ಟು ಟ್ವೆಂಟಿ ತ್ರೀ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಅಂಡ್ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ನಲ್ಲಿ ನನಗೆ ಲಾಸ್ಟ್ ವೀಕ್ ಆ್ಯಕ್ಚುಲಿ ಐ ಹ್ಯಾಡ್ ಗಿವನ್ ಡೇಟ ಟಿಲ್ ಏಪ್ರಿಲ್ ಟು ಫೆಬ್ರವರಿ ಬಟ್ ಅವತ್ತಿಗೆ ನನಗೆ ಎಕ್ಸ್ಪೋರ್ಟ್ ಡೇಟಾ ಇತ್ತು ಬಟ್ ಇಂಪೋರ್ಟ್ ಡೇಟಾ ಇವತ್ತಿಗೆ ಇಲ್ಲ ಅದಕ್ಕೋಸ್ಕರನೇ ನಾನು ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ನಲ್ಲಿ ಏಪ್ರಿಲ್ ಟು ಡಿಸೆಂಬರ್ ಮಾತ್ರ ಇದ್ದೀನಿ ಸೊ ಇಂದ ಟ್ವೆಂಟಿ ಟು ಟ್ವೆಂಟಿ ತ್ರೀನಲ್ಲಿ ಎಕ್ಸ್ಪೋರ್ಟ್ಸ್ ವೆರ್ ಸೆವೆಂಟಿ ಏಯ್ಟ್ ಪಾಯಿಂಟ್ ಫೈವ್ ಬಿಲಿಯನ್ ಡಾಲರ್ಸ್ ಟು ದ ಯು ಎಸ್ ವಿಚ್ ಆ್ಯಕ್ಚುಲಿ ಕೇಮ್ ಡೌನ್ ಸ್ಲೈಟ್ಲಿ ಟು ಸೆವೆಂಟಿ ಸೆವೆನ್ ಪಾಯಿಂಟ್ ಫೈವ್ ಇನ್ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ನಾವು ಇವಾಗ ಏಪ್ರಿಲ್ ಟು ಡಿಸೆಂಬರ್ ಮಾತ್ರ ಸಿಕ್ಸ್ಟಿ ಬಿಲಿಯನ್ ಡಾಲರ್ಸ್ ಆಗಿದೆ ಅದು ಸೊ ಆ್ಯಕ್ಚುಲಿ ಅಂಟಿಲ್ ಫೆಬ್ರವರಿ ಇಟ್ ವಾಸ್ ಅಬೌಟ್ ಸೆವೆಂಟಿ ಬಿಲಿಯನ್ ಡಾಲರ್ಸ್ ಅಂಡ್ ಹೋಪ್ಫುಲಿ ಇಟ್ ವಿಲ್ ರಿಮೈನ್ ಸೇಮ್ ಆ್ಯಂಡ್ ಇನ್ ಟರ್ಮ್ಸ್ ಆಫ್ ಇಂಪೋರ್ಟ್ಸ್ ನೋಡಿ ಟ್ವೆಂಟಿ ಟು ಟ್ವೆಂಟಿ ತ್ರೀನಲ್ಲಿ ಫಿಫ್ಟಿ ಪಾಯಿಂಟ್ ಏಯ್ಟ್ ಬಿಲಿಯನ್ ಡಾಲರ್ಸ್ ಆ್ಯಂಡ್ ಟ್ವೆಂಟಿ ತ್ರೀ ಟ್ವೆಂಟಿ ಫೋರಲ್ಲಿ ಫಾರ್ಟಿ ಟು ಪಾಯಿಂಟ್ ಟೂ ಬಿಲನ್ ಡಾಲರ್ಸ್ ಎಷ್ಟು ಕಡಿಮೆ ಆಗಿದೆ ನೋಡಿ ಫ್ರ ಇನ್ ಒನ್ ಇಯರ್ ಅಲ್ಲಿ ವಿ ರೆಡ್ಯೂಸ್ ಲಾಡ್ ಆಫ್ ಇಂಪೋರ್ಟ್ಸ್ ಅಲ್ಲಿಂದ ಎಗೇನ್ ಆಕ್ಚುಲಿ ಇನ್ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ನಲ್ಲಿ ಏಪ್ರಿಲ್ ಟು ಡಿಸೆಂಬರ್ Uh, it is only 35 billion dollars so probably this will actually move up to 40 billion dollars so if we look at the deficit mm -hmm. and trade surplus in mm -hmm. 22-23 we were 27.7 billion dollars actually we were trade surplus although it increased to 35.3 billion dollars in 2023 uh, 24 so now that is actually going all the way up to somewhere about 40-43 billion dollars in 24-25 that is what is the irritating factor for విచారోర్ట్స్ టాప్ట్స్ టు ఎక్స్పోర్ట్స్ దానుఫ్యాక్చరింగ్ అండ్ ఇంజనీరింగ్ గుడ్స్ దౌంటింగ్ టువేర్ అబౌట్ సెవెంటీన్ బిలియన్ డాలర్స్ అండ్ ద నెక్స్ట్ జమ్స్ అండ్ జ్యువెలర్ అదో అబౌట్ టెన్ బిలియన్ డాలర్ ద థర్డ్ ఇస్ టెక్స్టైస్ అండ్ కార్పెట్స్ అబౌట్ పాయింట్ ఎయిట్ బిలియన్ డాలర్స్ అండ్ ఫోర్త్ ఇస్ ఫార్మస్టికల్స్ ఎయిట్ పాయింట్ వన్ బిలిన్ డాలర్స్ దిస్ ఇస్ వేర్ ఆక్చువల్లీ ఆఫ్ జనరిక్ డ్రగ్స్ The fifth is oil uh, products, so that's about 5.8 billion dollars. <laughs> now, the top three imports from US are mineral oil. Mineral oil is what we are importing big time, that's about 13 billion dollars. The second one is uh, the machinery and engineering goods, is about 6.1 billion dollars. And pearls and stones, 5.2 billion dollars. ಸೊ ದೀಸ್ ಆರ್ ದ ಡೇಟಾ ಆ್ಯಂಡ್ ದಿಸ್ ಇಸ್ ವಾಟ್ ಇಸ್ ದ ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಟ್ವೀನ್ ಇಂಡಿಯಾ ಆ್ಯಂಡ್ ದ ಯು ಎಸ್ ಸೊ ಇವಾಗ ಇದರಲ್ಲಿ ಇವಾಗ ಏನು ಮಾಡ್ಬೋದು ಇವಾಗ ಆ್ಯಕ್ಚುಲಿ ವಾಟ್ ಎಕ್ಸಾಕ್ಟ್ಲಿ ಇಂಡಿಯಾ ಕ್ಯಾನ್ ಡೂ ಇವಾಗ ಇಂಪೋ ಫಿಫ್ಟ್ ಟ್ವೆಂಟಿ ಸೆವೆನ್ ಪರ್ಸೆಂಟ್ ನನ್ನ ಟ್ಯಾರಿಫ್ ಇವಾಗ ಆಲ್ರೆಡಿ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ ಸೊ ಇವಾಗ ಇಂಡಿಯಾ ಹತ್ರ ಎರಡೇ ಆಪ್ಷನ್ಸ್ ಇರೋದು ಮೂರು ಆಪ್ಷನ್ಸ್ ಇದೆ ಇಂಡಿಯಾ ಹತ್ರ ಸೊ ಒಂದು ಆಪ್ಷನ್ ಏನಂತ ಹೇಳಿದ್ರೆ ಇಟ್ ಕ್ಯಾನ್ ಇದು ಆಲ್ರೆಡಿ ಮಾಡಿರೋದು ಒಂದು ಫಸ್ಟ್ ಅದನ್ನ ನೋಡ್ಕೊಂಬರೋಣ ಏನೇನು ಆಲ್ರೆಡಿ ಇವ್ರು ಮಾಡಿದ್ದಾರೆ ಅಂಥೇಳಿ ಸೊ ಇವರು ಮಾಡಿರೋದು ಇವರು ಆಲ್ರೆಡಿ ಒಂದು ಸ್ವಲ್ಪ ಇಂಪೋರ್ಟ್ ಡ್ಯೂಟೀಸ್ ಎಲ್ಲ ಕಟ್ ಮಾಡಿದ್ದಾರೆ ಅಂದರೆ ಏನೇನು ಯು ಎಸ್ ಇಂದ ಇಂಪೋರ್ಟ್ ಆಗ್ತಾ ಇದೆಯೋ ಅದರಲ್ಲಿ ಕೆಲವು ಬ ಪ್ರಾಡಕ್ಟ್ಸ್ ಮೇಲೆಲ್ಲ ಕಟ್ ಮಾಡ್ಕೊಂಡು ಬಂದಿದ್ದಾರೆ ಏನೇನು ಕಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ದೇ ಹ್ಯಾವ್ ಕಟ್ ಆನ್ ದ ಬೋರ್ಬೋನ್ ವಿಸ್ಕಿ ಆನ್ ಫಿಶ್ ಫೀಡ್ ಆನ್ ಮೋಟರ್ ಸೈಕಲ್ಸ್ ಆನ್ ಸ್ಯಾಟಲೈಟ್ ಪಾರ್ಟ್ಸ್ ಆ್ಯಂಡ್ ಆನ್ ದ ಮೊಬೈಲ್ ಫೋನ್ ಕಾಂಪೊನೆಂಟ್ಸ್ ಇವುಗಳ ಮೇಲೆ ಎಷ್ಟೆಷ್ಟು ಟ್ಯಾರಿಫ್ಸ್ ಆಗ್ತಾ ಇದ್ರು ಅದನ್ನೆಲ್ಲ ಕಡಿಮೆ ಮಾಡಿದ್ದಾರೆ ಒಂದು ಸೊ ಅಂದರೆ ಇದನ್ನೆಲ್ಲ ಕಡಿಮೆ ಮಾಡಿದಾಗ ಯು ಎಸ್ ಅವರು ನಮಗೆ ಅವರು ಟ್ಯಾರಿಫ್ ಸ್ವಲ್ಪ ರಿಡ್ಯೂಸ್ ಮಾಡ್ತಾರೆ ಅಂತ ಒಂದು ನಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಎರಡನೇದು ಏನಂತ ಹೇಳಿದ್ರೆ ದರ್ ಇಸ್ ಇಂಡಿಯಾ ಹ್ಯಾಸ್ ಕಂಪ್ಲೀಟ್ಲಿ ರಿಮೂವ್ಡ್ ದರ್ ಇಸ್ ಸಮಥಿಂಗ್ ಕಾಲ್ಡ್ ಎಸ್ ಸಿಕ್ಸ್ ಪರ್ಸೆಂಟ್ ಡಿಜಿಟಲ್ ಟ್ಯಾಕ್ಸ್ ಅಂತ ಒಂದು ಅದು ಯು ಎಸ್ ಇಂಡಿಯನ್ ಯೂಸರ್ಸ್ ಯಾರ್ಯಾರೆಲ್ಲ ಗೂಗಲ್ ಮೆಟಾ ಆ್ಯಂಡ್ ಅಮೆಝಾನ್ ಯೂಸ್ ಮಾಡ್ತಾರೋ ಅವ್ರ ಮೇಲೆ ಆ್ಯಕ್ಚುಲಿ ಆ್ಯಂಡ್ ಅಲ್ಲಿಂದ ರೆವೆನ್ಯೂ ಜನರೇಟ್ ಮಾಡೋದ್ರ ಮೇಲೆ ಒಂದು ಸಿಕ್ಸ್ ಪರ್ಸೆಂಟ್ ಡಿಜಿಟಲ್ ಟ್ಯಾಕ್ಸ್ ಅಂತ ಒಂದು ಚಾರ್ಜ್ ಮಾಡ್ತಿದ್ರು ಅದನ್ನು ಕಂಪ್ಲೀಟ್ಲಿ ರಿಮೂವ್ ಮಾಡಿಬಿಟ್ಟಿದ್ದಾರೆ ಸೊ ಇದರಿಂದ ಬೆನಿಫಿಟ್ ಆಗೋದು ಯಾರಿಗೆ ಅಂತ ಹೇಳಿದ್ರೆ ಗೂಗಲ್ ಮೆಟಾ ಆ್ಯಂಡ್ ಅಮೆಝಾನಿಗೆ ಬೆನಿಫಿಟ್ ಆಗುತ್ತೆ ವಿಚ್ ಇಸ್ ಯು ಎಸ್ ಕಂಪನೀಸ್ ಮೂರನೇದು ಇಂಡಿಯಾ ಇಸ್ ವರ್ಕಿಂಗ್ ಆನ್ ಚೇಂಜಿಂಗ್ ದ ದ ನ್ಯೂಕ್ಲಿಯರ್ ಪಾಲಿಸಿ ಸೊ ಇದನ್ನ ಚೇಂಜ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ವಿ ಕ್ಯಾನ್ ಆಲ್ಸೋ ವಿ ಕ್ಯಾನ್ ಇಂಪೋರ್ಟ್ ಅ ಲಾಡ್ ಆಫ್ ನ್ಯೂಕ್ಲಿಯರ್ ಎಕ್ವಿಪ್ಮೆಂಟ್ಸ್ ದ ಸಪ್ಲೈ ಆಫ್ ನ್ಯೂಕ್ಲಿಯರ್ ಎಕ್ವಿಪ್ಮೆಂಟ್ಸ್ಟ್ಸ್ ಫ್ರಮ್ ದ ಯು ಎಸ್ ವಿತೌಟ್ ಮಚ್ ಆಫ್ ಎ ಲೀಗಲ್ ಹ್ಯಾಸ್ ಆ್ಯಂಡ್ ಲೀಗಲ್ ರಿಸ್ಕ್ಸ್ ಸೊ ಇದನ್ನು ಒಂದು ಮಾಡ್ಬೋದು ನಾಲ್ಕನೇದು ನಿಮಗೆಲ್ಲ ಗೊತ್ತಿರೋ ಥರನೇ ಇಲಾನ್ ಮಸ್ಕ್ ಆ್ಯಕ್ಚುಲಿ ಹಿ ಹಸ್ ಗಾಟ್ ಸ್ಟಾರ್ ಲಿಂಕ್ ಅಂತ ಒಂದು ಸ್ಯಾಟಲೈಟ್ ಒಂದನ್ನು ಬಿಟ್ಟಿದ್ದಾರೆ ಅದರಿಂದನೇ ಆ್ಯಕ್ಚುಲಿ ಗೋಯಿಂಗ್ ಫಾರ್ವರ್ಡ್ ಆ್ಯಕ್ಚುಲಿ ಸ್ಯಾಟಲೈಟ್ ಇಂಟರ್ನೆಟ್ ಅಂತ ಒಂದು ಇಟ್ ಕ್ಯಾನ್ ಸ್ಟಾರ್ಟ್ ಹ್ಯಾಪನಿಂಗ್ ಸೊ ಅದನ್ನು ಆ್ಯಕ್ಚುಲಿ ರಿಲಯನ್ಸ್ ಜಿಯೋ ಆ್ಯಂಡ್ ಏರ್ಟೆಲ್ ಅವರಿಬ್ಬರು ಪಾರ್ಟ್ನರ್ ಮಾಡಿಕೊಂಡು ಇಂಡಿಯಾನಲ್ಲಿ ವಿ ಕೆನ್ ಸ್ಟಾರ್ಟ್ ಹ್ಯಾವಿಂಗ್ ದ ಸ್ಯಾಟಲೈಟ್ ಇಂಟರ್ನೆಟ್ಸ್ ವಿಚ್ ವಿಲ್ ಸ್ಟಾರ್ಟ್ ವಿಚ್ ಕ್ಯಾನ್ ಕೈಂಡ್ ಆಫ್ ಪೊಟೆನ್ಷಲಿ ದಟ್ ಕ್ಯಾನ್ ಹ್ಯಾಪನ್ ಇನ್ ದ ನೆಕ್ಸ್ಟ್ ಫೈವ್ ಟು ಸಿಕ್ಸ್ ಮಂತ್ಸ್ ಆರ್ ಏಟ್ ಮಂತ್ಸ್ ಆರ್ ವಾಟ್ ಎರ್ ಆರ್ ಅಪ್ ಟು ಎನ್ ಇಯರ್ ಆರ್ ಸಮಥಿಂಗ್ ಡಿಪೆಂಡ್ಸ್ ಆನ್ ಹೌ ಕಿಕ್ಲಿ ದೇ ಮೂವ್ ಸೊ ಇದನ್ನೆಲ್ಲ ದೀಸ್ ಆರ್ ಆಲ್ ಸಮಥಿಂಗ್ಸ್ ದಟ್ ಆ್ಯಕ್ಚುಲಿ ಇಂಡಿಯಾ ಇಸ್ ವರ್ಕಿಂಗ್ ಆ್ಯಂಡ್ ಇಂಡಿಯಾ ಇಸ್ ಡೂಯಿಂಗ್ ಇದಲ್ಲದೆ ಇವಾಗ ಇನ್ನೊಂದು ಏನಂತ ಹೇಳಿದ್ರೆ ನಾವು ಇದನ್ನು ರಿಡ್ಯೂಸ್ ಮಾಡೋದ್ರಿಂದ ಅವರು ರಿಡ್ಯೂಸ್ ಮಾಡ್ತಾರೆ ಅಂತ ಹೇಳಿ ಒಂದು ಅಥವಾ ಇನ್ನೊಂದು ಆ್ಯಕ್ಚುಲಿ ಕಂಪ್ಲೀಟ್ಲಿ ಎಲ್ಲಾನು ನಾವು ಎಲ್ಲ ನಾವು ಏನೇನು ಅಮೇರಿಕ ಅಂತ ಏನೇನು ಇಂಪೋರ್ಟ್ ಮಾಡ್ತೀವೋ ಎಲ್ಲ ಪ್ರಾಡಕ್ಟ್ಸ್ ಮನೂ ನಾವು ವಿ ವಿಲ್ ರಿಮೂವ್ ಆಲ್ ದ ಟ್ಯಾಕ್ಸಸ್ ಅಂತ ಡಿಸೈಡ್ ಮಾಡಿದರೆ ಇಂಡಿಯಾ ಅವಾಗೇನಾಗತ್ತೆ ಅಂತ ಹೇಳಿದ್ರೆ நம் அவங்க ஒன்று மேஜர் பிராப்ளம் ஏனாக இம்ப்போர்ட் பிராடக்ட்ஸ் ஃபிரம் அமெரிக்கா மோஸ்ட் ஆஃப் தெம் இட் விக்கம் வெரி வெரி சீப் சோ ஆ ஃபராதேனாக நம்ம டொமெஸ்டிக்கு பிராடக்ட்ஸு டொமெஸ்டிக்கு பிஸ்னஸஸ் ஆண்ட் லோக்கல் கம்பனீஸ் அவுகா தாப்லம் ஆகும் அவ்ளோ காம்பிட்டேஷன் ஹெச் ஆோடத்திகாஸ் பிரைஸ் அவரு ஆக்சுலி பிரைஸில் தும்பேங்க க்வாலிட்டி சனாகிர்த்து ಮತ್ತು ಆಮೇಲೆ ಇಟ್ ಈಸ್ ಇಟ್ ವಿಲ್ ಬಿ ಅ ಕೈಂಡ್ ಆಫ್ ಯುನೋ ಲೈಕ್ ಇಂಪೋರ್ಟೆಡ್ ಐಟಮ್ ಅಂತ ಹೇಳಿನೇ ಒಂದು ಇದು ಸೊ ಜನಗಳು ಅದನ್ನು ಕೊಂಡ್ಕೊಳೋಕ್ಕೆ ಶುರು ಮಾಡಿದಾಗ ನಮ್ಮ ಲೋಕಲ್ ಕಂಪ್ನೀಸ್ ಆ್ಯಂಡ್ ಲೋಕಲ್ ಬಿಸ್ನೆಸಸ್ ಸ್ವಲ್ಪ ಸಫರ್ ಆಗುತ್ತೆ ಅದನ್ನ ಆಗಬಾರ್ದು ಅಂತ ಹೇಳಿದ್ರೆ ಇವ್ರು ಏನು ಮಾಡಬೇಕು ದೇ ಹ್ಯಾವ್ ಟು ಡೂ ಅ ಲಾಡ್ ಆಫ್ ಇನ್ಕ್ಲೂಸಿವ್ ಗ್ರೋತ್ ಸೊ ನೀವು ಇನ್ಕ್ಲೂಸಿವ್ ಗ್ರೋತ್ ಮಾಡಿದಾಗ ಏನಂತ ಹೇಳಿದ್ರೆ ದೇ ಹ್ಯಾವ್ ಟು ಟ್ವೀಕ್ ಸಮ್ ಆಫ್ ದ ಕ್ರಿಟಿಕಲ್ ರಿಫಾರ್ಮ್ಸ್ ಲೈಕ್ ದ ಲೇಬರ್ ಲಾಸ್ ಆ್ಯಂಡ್ ಆಲ್ಸೋ ಆ್ಯಕ್ಚುಲಿ ರಿಡ್ಯೂಸಿಂಗ್ ದ ಲಾಜಿಸ್ಟಿಕಲ್ ಕಾಸ್ಟ್ ಆ್ಯಂಡ್ ಆಮೇಲೆ ಲೋವರಿಂಗ್ ಆಲ್ ದ ಇಂಟ್ರೆಸ್ಟ್ ರೇಟ್ಸ್ ಫಾರ್ ದ ಬಿಸ್ನೆಸಸ್ ಆ್ಯಂಡ್ ಆಲ್ಸೋ ಪ್ರಾಬಬ್ಲಿ ಕೈಂಡ್ ಆಫ್ ಯುನೋ ಲೈಕ್ ರಿಡ್ಯೂಸಿಂಗ್ ದ ಕೈಂಡ್ ಆಫ್ ಯುನೋ ಲೈಕ್ ರಿಡ್ಯೂಸಿಂಗ್ ರುಪಿ ವರ್ಕಿಂಗ್ ಆನ್ ರುಪಿ ಡಿಪ್ರಿಸಿಯೇಷನ್ ಸೊ ಇದೆಲ್ಲ ಮಾಡಿದ್ರೆ ಒಂದು ಸ್ವಲ್ಪ ಇಟ್ ಕ್ಯಾನ್ ಆ್ಯಕ್ಚುಲಿ ಹೆಲ್ಪ್ ದ ಲೋಕಲ್ ಬಿಸ್ನೆಸಸ್ ಆಲ್ಸೋ ಅಂಡ್ ಅಟ್ ದ ಸೇಮ್ ಟೈಮ್ ನಮ್ಮ ಎಕ್ಸ್ಪೋರ್ಟರ್ಸ್ಗೇನು ಪ್ರಾಬ್ಲಮ್ ಆಗಲ್ಲ ಬಿಕಾಸ್ ನಾವೆಲ್ಲನೂ ಜೀರೋ ಮಾಡಿಬಿಟ್ರಿ ಸೊ ಒನ್ ಥಿಯರಿ ಝೀರೋ ಜೀರೋ ಥಿಯರಿ ಅಂತೇಳಿ ಒಂದು ಅಂದರೆ ನಾವು ಎಲ್ಲಾನು ನಾವು ಏನೇನು ಇಂಪೋರ್ಟ್ ಮಾಡ್ತಿದ್ದೀವಿ ಐಟಮ್ಸ್ ಎಲ್ಲದಕ್ಕೂ ಝೀರೋ ಪರ್ಸೆಂಟೇಜ್ ಇಂಪೋರ್ಟ್ ಡ್ಯೂಟೀಸ್ ಮಾಡಿಬಿಡ್ತೀವಿ ಹಂಗಂತ ಹೇಳಿದಾಗ ನೀವು ಎಲ್ಲನೂ ಜೀರೋ ಮಾಡಬೇಕು ಅಂತ ಒಂದು ಆ ಥರ ಒಂದು ಇದು ಇದು ಬರುತ್ತೆ ಸೊ ಹಾಗಾದಾಗ ಎಕ್ಸ್ಪೋರ್ಟರ್ಸ್ ಎಲ್ಲರಿಗೂ ಇಟ್ ವಿಲ್ ನಾಟ್ ಹ್ಯಾವ್ ಎನಿ ಪ್ರಾಬ್ಲಮ್ಸ್ ಅಟ್ ದ ಸೇಮ್ ಟೈಮ್ ನೀವು ಇಂಪೋರ್ಟ್ ಆದಾಗ್ಲೂ ಇಫ್ ವಿ ವರ್ಕ್ ಆನ್ ಆಲ್ ದಿಸ್ ಇನ್ಕ್ಲೂಸಿವ್ ಗ್ರೋತ್ ರಿಲೇಟೆಡ್ ಥಿಂಗ್ಸ್ ದ ಗೌರ್ಮೆಂಟ್ ಡಸ್ ಆಲ್ ದಿಸ್ ಕೈಂಡ್ ಆಫ್ ಥಿಂಗ್ಸ್ ದೆನ್ ಅವಾಗದ್ ದೆನ್ ದ ಡೊಮೆಸ್ಟಿಕ್ ಕಂಪ್ನೀಸ್ ಆಲ್ಸೋ ವಿಲ್ ಪ್ರಾಸ್ಪರ್ ಅನ್ನೋದು ಒಂದು ಇದಲ್ಲದೆ ಒಂದು ಏನಂತ ಹೇಳಿದ್ರೆ ಫಿಶಿಂಗ್ ಇನ್ ಟ್ರಬಲ್ಡ್ ವಾಟರ್ಸ್ ಅಂತ ಒಂದು ಒಂದು ಹೇಳ್ತಾರಲ್ಲ ಒಂದು ಮಾತು ಅಂದರೆ ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಿದ್ದಾಗ ಆ ಪ್ರಾಬ್ಲಮಲ್ಲಿ ಹೆಂಗೆ ನಾವು ಏನಾದರೂ ಒಂದು ಇದನ್ನು ಒಂದು ಕಂಡು ಹಿಡ್ಕೊಬೋದು ಒಂದು ಒಂದು ಸೊಲ್ಯೂಷನ್ ಕಂಡು ಹಿಡ್ಕೋಬೋದು ಅಂತ ಹೇಳಿದ್ರೆ ಅದರಲ್ಲೊಂದು ಮೂರು ನಾಲ್ಕು ಐಟಮ್ಸ್ ಮಾಡ್ಬೋದು ಇವರು ಒಂದು ಏನಂತ ಹೇಳಿದ್ರೆ ಆ್ಯಕ್ಚುಲಿ ಟೆಕ್ಸ್ಟೈಲ್ ಆ್ಯಂಡ್ ಗಾರ್ಮೆಂಟ್ ಬಿಸ್ನೆಸ್ ಆ್ಯಕ್ಚುಲಿ ಬಾಂಗ್ಲಾದೇಶ್ ಆ್ಯಂಡ್ ಯು ಇವರ ಚೈನಾ ಆ್ಯಂಡ್ ಬಾಂಗ್ಲಾದೇಶ್ ಇಬ್ರು ಹೆವಿಲಿ ದೇ ಹವ್ ಬಿನ್ ಎಕ್ಸ್ಪೋರ್ಟಿಂಗ್ ಯುನೋ ಟೆಕ್ಸ್ಟೈಲ್ಸ್ ಆ್ಯಂಡ್ ದ ಗಾರ್ಮೆಂಟ್ಸ್ ಟು ಯು ಎಸ್ ಸೊ ಇವಾಗ ಅವರಿಬ್ಬರ ಮೇಲೆ ಹೆವಿಯಾಗಿ ಅವರು ಆಕ್ಚುಲಿ ಅಲ್ಲಿ ಟ್ಯಾರಫ್ಸ್ ಮಾಡಿರೋದ್ರಿಂದ ಇಂಡಿಯಾ ಕೆನ್ ನೌ ಬಿಕಮ್ ಎ ಕಿಂಗ್ ಆಫ್ ದ ದ ಟೆಕ್ಸ್ಟೈಲ್ ಅಂಡ್ ಗಾರ್ಮೆಂಟ್ ಎಕ್ಸ್ಪೋರ್ಟಿಂಗ್ ಸೊ ಆ ಥರ ಆಗಲಿಕ್ಕೆ ಒಂದು ಚಾನ್ಸ್ ಇದೆ ಸೊ ಮೋಸ್ಟ್ ಆಫ್ ದ ಬಿಸ್ನೆಸ್ಸಸ್ ವಿಲ್ ಫ್ಲೋ ಫ್ರಮ್ ಚೈನಾ ಆ್ಯಂಡ್ ಬಾಂಗ್ಲಾದೇಶ್ ಟು ಇಂಡಿಯಾ ಸೊ ದಟ್ ಈಸ್ ಒನ್ ಸೊಲ್ಯೂಷನ್ ವಿಚ್ ವಿ ಹ್ಯಾವ್ ದ ಸೆಕೆಂಡ್ ಒನ್ ಇಸ್ ಎಲೆಕ್ಟ್ರಾನಿಕ್ಸ್ ಅಂಡ್ ಟೆಲಿಕಮ್ಯುನಿಕೇಶನ್ ಸೊ ನೀವು ಇದರಲ್ಲೂ ಏನಂತಂದ್ರೆ ವಿಯೆಟ್ನಾಮ್ ಅಂಡ್ ಥೈಲ್ಯಾಂಡ್ ಅವ್ರ ಮೇಲೆ ಆ್ಯಕ್ಚುಲಿ ಹೆವಿಲಿ ದೇ ಹವ್ ಬಿನ್ ಪುಟ್ ಕೈಂಡ್ ಆಫ್ ನಮ್ ಟ್ಯಾರೇಫ್ಸ್ ಹವ್ ಬಿನ್ ಪುಟ್ ಆನ್ ದೆ ಸೊ ಹಾಗಾಗಿ ಅಲ್ಲಿಂದ ಬಿಸ್ನೆಸ್ಸಸ್ ಕ್ಯಾನ್ ಆಕ್ಚುಲಿ ಶಿಫ್ಟ್ ಟು ಇಂಡಿಯಾ ಸೊ ದೀಸ್ ಟು ಆರ್ ಸಮ್ ಆಫ್ ದ ಥಿಂಗ್ಸ್ ವೇರ್ ದಿಸ್ ಥಿಂಗ್ ಫಾರ್ಮಸ್ಯೂಟಿಕಲ್ಸ್ ಇಸ್ ಒನ್ ಏರಿಯಾ ಆಕ್ಚುಲಿ ವೇರ್ ದ ಹಿ ಎಸ್ ನಾಟ್ ಟಚ್ಡ್ ಸೊ ಬಿಕಾಸ್ ಆಕ್ಚುಲಿ ಅವ್ರ ಜನರಿಕ್ ಡ್ರಗ್ಸ್ ನಾವು ತುಂಬ ಪ್ರೊವೈಡ್ ಮಾಡ್ತೀವಿ ಯು ಎಸ್ಗೆ ಸೊ ಹಾಗಾಗಿ ಅಬೌಟ್ ಏಯ್ಟ್ ಪಾಯಿಂಟ್ ಏಯ್ಟ್ ಬಿಲಿಯನ್ ಡಾಲರ್ಸ್ ವರ್ತ್ ಆಫ್ ಫಾರ್ಮ ಸ್ಟಫ್ ಇಸ್ ವಾಟ್ ವಿ ಆರ್ ಎಕ್ಸ್ಪೋರ್ಟಿಂಗ್ ಟು ದ ಯು ಎಸ್ ಸೊ ಅದಕ್ಕೋಸ್ಕರ ಅದನ್ನು ಟಚ್ ಮಾಡಿಲ್ಲ ದ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಆಲ್ಸೋ ಆಕ್ಚುಲಿ ದೇ ಹಾವ್ ನಾಟ್ ಟಚ್ ಎನಿಥಿಂಗ್ ಸೊ ದಟ್ ಇಸ್ ಆಲ್ಸೋ ವಿ ಆರ್ ಎಕ್ಸ್ಪೋಟಿಂಗ್ ಸಂ ಬಿಗ್ ನಂಬರ್ಸ್ ಟು ದ ಯು ಎಸ್ ಸೊ ದೀಸ್ ಆರ್ ಆಲ್ ಸಮ್ ಆಫ್ ದ ಥಿಂಗ್ಸ್ ವಾಟ್ ಆ್ಯಕ್ಚುಲಿ ಸೊ ನಾವು ಜಸ್ಟ್ ವೇ ಆರ್ ಟು ವೆಯ್ಟ್ ಆ್ಯಂಡ್ ಸಿ ನೆಕ್ಸ್ಟ್ ವೀಕ್ ಏನಾಗುತ್ತೆ ಇವತ್ತು ಆ್ಯಕ್ಚುಲಿ ಇವತ್ತು ಹೆಂಗೆ ಹೋಗುತ್ತೆ ಇದು ಬಿಕಾಸ್ ಇವ್ರು ಏನು ಮಾಡಿ ಹೇಳಿದ್ದಾರೆ ಅಂತ ಹೇಳಿದರೆ ಏಪ್ರಿಲ್ ನೈನ್ತ್ ಟ್ವೆಲ್ ಓ ಕ್ಲಾಕ್ ಇಂದ ಟ್ವೆಲ್ ಜೀರೋ ಒನ್ ಎ ಎಮ್ ಇಂದ ಆಲ್ ದಿಸ್ ರಿಟಾಲಿಯೇಟ್ರಿ ಟ್ಯಾರಿವ್ಸ್ ವಿಲ್ ಸ್ಟಾರ್ಟ್ ಗೆಟಿಂಗ್ ಅನೌನ್ಸ್ ಇಟ್ ವಿಲ್ ಸ್ಟಾರ್ಟ್ ಗೆಟಿಂಗ್ ಎಫೆಕ್ಟ್ ಅಂತ ಹೇಳಿದ್ದಾರೆ ಅವರು ಸೊ ಅದಕ್ಕೂ ಒಂದು ಸ್ವಲ್ಪ ಟೈಮ್ ಕೊಟ್ಟಿದ್ದಾರೆ ಸೊ ಆ ಟೈಮಲ್ಲಿ ಆ್ಯಕ್ಚುಲಿ ಇವತ್ತು ಏಪ್ರಿಲ್ ಫೋರ್ತ್ ಆಗಿದೆ ಸೊ ಅಫ್ಕೋರ್ಸ್ ಒಂದು ವೀಕೆಂಡ್ ಮಧ್ಯದಲ್ಲಿ ಬರುತ್ತೆ ಸೊ ಅದಾದಮೇಲೆ ಆ್ಯಕ್ಚುಲಿ ಒಂದು ಬ ಏನು ನಡೆಯುತ್ತೆ ಅದ್ರ ಮಧ್ಯೆ ಅನ್ನೋದನ್ನು ಒಂದು ಇದನ್ನು ನೋಡಬೇಕು ಸೊ ನೆಕ್ಸ್ಟ್ ವೀಕ್ ಆ್ಯಕ್ಚುಲಿ ನಮ್ಗೆ ಹೆಂಗೆ ಹೋಗುತ್ತೆ ಏನಾಗುತ್ತೆ ಅಂತ ಎವ್ರಿಥಿಂಗ್ ಇಸ್ ಡಿಪೆಂಡೆಂಟ್ ಆನ್ ಅವರ್ ಬಿಗ್ ಬ್ರದರ್ ಟಂಪ್ ಟ್ರಂಪ್ ಸೊ ವಿಲ್ ಹ್ಯಾವ್ ಟು ವೇಟ್ ಅಂಡ್ ಸಿ ವಾಟ್ ಹ್ಯಾಪನ್ ಸೊ ದಟ್ಸ್ ಆಲ್ ಫಾರ್ ಟುಡೇ ಥ್ಯಾಂಕ್ ಯು ವೆರಿ ಮಚ್ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ